ನಾನೊಂದು ಬ್ಯಾಂಕಲ್ಲಿ ಮ್ಯಾನೇಜರ್ ಆಗಿ ವರ್ಕ್ ಮಾಡ್ತಾ ಇದ್ದೆ.
ಸರಿಪಡಿಸ್ಕೊಳಕ್ಕೆ ಆಗಲ್ಲ. ಒಂದ್ಸಲ ಒಡೆದೋಯ್ತು ಅಂತ ಅಂದ್ರೆ ಸರಿಪಡಿಸ್ಕೊಳಕ್ಕೆ ಆಗಲ್ಲ ನಮ್ ಲೈಫ್.
ಈ ಬಾರಿ ಆಶ್ರಮದಲ್ಲಿ ಯುಗಾದಿ ಹಬ್ಬ ಮಾಡ್ಬೇಕಾದ್ರೆ ಎಣ್ಣೆ ಹಚ್ಚಿದೆ ಎಲ್ರಿಗೂ ಕೂಡ.
ಓಕೆ.
ನಾನೇ ಸ್ವಇಚ್ಛೆಯಿಂದ ಎಣ್ಣೆ ಹಚ್ಚಿದೆ.
ಹಾ.
ಒಬ್ಬೊಬ್ರು ದುಕ್ಸಿ ದುಕ್ಸಿ ಹತ್ತು ಬಾಚ್ಕೊಂಡು ಆ ಮನುಷ್ಯ ಅರ್ತು ಬಾಳ್ಬೇಕಂತೆ. ಮರ್ತು ಬಾಳಿದ್ರೆ ನಾವ್ ಏನನ್ನೂ ಸಂಪಾದನೆ ಮಾಡಕ್ಕಾಗಲ್ಲ.
ಹ್ಮ್.
ತಾಯಿಯ ಅಪ್ಪುಗೆ ಬೆಳೆದ ಮರವಾಗಿ ನಿಂತಲ್ಲೇ ತಲೆಬಾಗಿ ಈ ಭೂಮಿ.
ನಡೆಯೋದೇ ಆಗಲ್ಲ.
ಹ್ಮ್.
ಹಾಯ್, ನಮಸ್ತೆ, ಹೇಗಿದ್ದೀರಾ? ನಾನು ನಿಮ್ಮ ಅಶ್ವಿನಿ ಗೌಡ. ನೀವು ನೋಡ್ತಾ ಇದ್ದೀರಾ ಸಾಧಕರ ಮಾತು ಯೂಟ್ಯೂಬ್ ಚಾನಲ್. ಇನ್ನೊಬ್ಬರಿಗೆ ಆಕರ್ಷಣೆ ಆಗೋದು ಬೇಡ, ಆದರ್ಶವಾಗಿ ಬದುಕೋಣ ಅಂತ ಹೇಳ್ತಾರೆ ನಮ್ಮ ಇವತ್ತಿನ ಸಾಧಕರು. ಆಕರ್ಷಣೆ ಅಳಿಯುತ್ತೆ, ಆದರ್ಶ ಉಳಿಯುತ್ತೆ ಅಂತ ಹೇಳ್ತಾರೆ. ಅವ್ರ ಜೊತೆ ಒಂದಷ್ಟು ಮಾತುಕತೆಗಳನ್ನ ಆಡೋಣ. ಇನ್ನೂ ಮೀರಿ ಹೇಳ್ಬೇಕು ಅಂತ ಅಂದ್ರೆ, ನಮ್ಮ ಇವತ್ತಿನ ಸಾಧಕರು, ನಾವು ನಮ್ಮನೇಲಿ ನಮ್ಮ ಸ್ವಂತ ತಂದೆ ತಾಯಿಗಳನ್ನ ಇಟ್ಕೊಂಡು ಸಾಕ್ಬೇಕಾದ್ರೇನೆ ಸುಮಾರು ಸಮಸ್ಯೆಗಳು ಬರುತ್ತೆ. ಆದ್ರೆ ಇವರು ಬೇರೆಯವ್ರ ತಂದೆ ತಾಯಿ, ಬೇರೆಯವ್ರ ಮಕ್ಕಳು ಎಲ್ಲರನ್ನೂ ಇಟ್ಕೊಂಡು ಒಟ್ಟುಗೂಡಿಸಿ ಒಂದು ವೃದ್ಧಾಶ್ರಮ, ಒಂದು ಅನಾಥಾಶ್ರಮ ಅಂತ ಹೇಳಿ ನಡೆಸ್ತಾ ಇದ್ದಾರೆ. ಆ ತಾಯಿಗೆ ಮುಕ್ಕೋಟಿ ನಮನಗಳನ್ನ ಹೇಳುತ್ತಾ, ಅವ್ರ ಬಾಯಲ್ಲೇ ಇದು ಎಷ್ಟು ಕಷ್ಟ ಮತ್ತೆ ಎಷ್ಟು ಕಷ್ಟ ಸಾಧ್ಯ ಅಂತ ಹೇಳ್ಬಿಟ್ಟು ಅವ್ರ ಅನುಭವದ ಮಾತುಗಳನ್ನ ಅವ್ರ ಮಾತುಗಳಲ್ಲೇ ಕೇಳೋಣ ಬನ್ನಿ. ನಮಸ್ತೆ ಮ್ಯಾಮ್, ಹೇಗಿದ್ದೀರಾ?
ನಮಸ್ತೆ ಮೇಡಮ್, ಚೆನ್ನಾಗಿದ್ದೀನಿ, ತಾವ್ ಹೇಗಿದ್ದೀರಾ?
ಆ, ಚೆನ್ನಾಗಿದ್ದೀನಿ. ಬಟ್ ನನ್ಗೆ ನಿಮ್ಮನ್ನ ನೋಡಾದ್ಮೇಲೆ ನನ್ಗೊಂದ್ ಮಾತು ಹೇಳ್ಬೇಕು ಅಂತ ಅನಿಸ್ತು. ಇವಾಗ ಜಸ್ಟ್ ನಾನು ಏನೋ ಒಂದು ನೋಡ್ತಾ ಇದ್ದೆ, ಅವಾಗ ಒಂದು ಆ್ಯಪಲ್ಲಿ ನೋಡ್ದೆ ನಾನು.
ಹ್ಮ್ ಹ್ಮ್.
ಆಗ ತಕ್ಷಣ ನನ್ಗೆ ನೆನಪಾಗಿದ್ದು ನೀವು. ಹ್ಮ್, ಏನಂದ್ರೆ ಆಕರ್ಷಣೆ ಆಗಿ ಬದುಕಬಾರ್ದು, ಆದರ್ಶ ಆಗಿ ಬದುಕಬೇಕು ಅಂತ ಅಂದಾಗ ನಾನು ಜಸ್ಟ್ ನಿಮ್ಗೆ ನಿಮ್ಮ ನೋಡೋಕೆ ಅಂತ ಬರ್ತಾ ಇದ್ದೀನಿ. ನನ್ಗೆ ಆ ಮಾತು ನೋಡಿದಾಗ ನನ್ ತಕ್ಷಣ ನನ್ನ ಮೈಂಡಲ್ಲಿ ಬಂದಿದ್ದು ನೀವು.
ಹಾ ಹಾ.
ಅಂದ್ರೆ ಎಷ್ಟು ಸೂಟ್ ಆಗ್ತಾ ಇದೆ ಅಲ್ಲ ಇದು ಮೇಡಮ್ಗೆ ಅಂತ ಹೇಳ್ಬಿಟ್ಟು. ಆ, ಎಷ್ಟು ನೀವು ಆದರ್ಶ ಆಗಿದ್ದೀರಾ ಜನಗಳಿಗೆ.
ಆದರ್ಶ ಅನ್ನೋದಕ್ಕಿಂತ ಹೆಚ್ಚಾಗಿ ಇಟ್ಟಿಗೆ ಸುಟ್ರೆ ಗಟ್ಟಿಯಾಗುತ್ತಂತೆ.
ಹಾ.
ಈ ಕಷ್ಟಗಳು ಸವಾಲುಗಳನ್ನ ಎದುರಿಸ್ತಾ ಎದುರಿಸ್ತಾನೆ ನಾವು ಗಟ್ಟಿಯಾಗಿದ್ದೀವಿ, ಆದರ್ಶ ಆಗಿದ್ದೀವಿ ಅನ್ನೋದಕ್ಕಿಂತ ಹೆಚ್ಚಾಗಿ ಆ, ಏನ್ ನಾವು ಪಟ್ಟಿರ್ತಕ್ಕಂಥ ನೋವುಗಳಿಂದ ಮೆಟ್ಟಿಲುಗಳನ್ನ ಏರ್ಕೊಂಡು ಆ, ನಮಗೆ ಎಲ್ಲಿ ಆ, ಸಮಾಧಾನ ಸಿಗುತ್ತೋ, ಸ್ಯಾಟಿಸ್ಫ್ಯಾಕ್ಷನ್ ಸಿಗುತ್ತೋ ಅದನ್ನ ಆ ಕೆಲಸವನ್ನ ಆಯ್ಕೆ ಮಾಡ್ಕೊಂಡು ಅದರಲ್ಲಿ ನನ್ನ ಸ್ವಾರ್ಥನೂ ಕೂಡ ಇದೆ.
ಹ್ಮ್. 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 ಹ್ಮ್.
ಕೆಲವೊಂದಿಷ್ಟು ನೋವು ನಲಿವುಗಳನ್ನ ಅವ್ರ ಜೊತೆಗೆ ಹಂಚ್ಕೊಳ್ತಾ, ಜೊತೆಗೆ ನನ್ನ ನೋವು ಏನೇ ಇದ್ರೂ ಕೂಡ ಮರಿತಾ ಅವ್ರ ಜೊತೆಗೆ ಕಾಲ ಕಳೀತಾ ಇದ್ದೀನಿ ಅಂದ್ರೆ ನಿಜವಾಗ್ಲೂ ಎಷ್ಟೇ ಕೋಟಿ ಆಸ್ತಿ ಮಾಡಿದ್ರು ಕೂಡ ಅಂತ ಒಂದು ನೆಮ್ಮದಿನ ಕಂಡ್ಕೊಳಕ್ಕಾಗಲ್ಲ ಅಂತ ನಾನ್ ಅನ್ಕೊಂಡಿದ್ದೀನಿ.
ಓಕೆ ಓಕೆ. ಹಾ ಹಾ ಹಾ. ಮ್ಯಾಮ್, ನೀವು ಹುಟ್ಟಿದ್ದು ದಾವಣಗೆರೆಯವರೇನಾ? ನೀವು ಮೂಲತಃ ದಾವಣಗೆರೆಯವರಾ?
ಮೂಲತಃ ನಾನು ಒಂದು ಹಳ್ಳಿನಲ್ಲಿ ಹುಟ್ಟಿದವಳು, ಆ, ರೈತಾಪಿ ಕುಟುಂಬದಲ್ಲಿ ಹುಟ್ಟಿದ ಹುಟ್ಟತಕ್ಕಂಥವಳು.
ಓಕೆ. ಹಾ.
ಜೊತೆಗೆ ಆ, ನಮ್ಮ ತಂದೆ ತಾಯಿಗೆ ಮೂರ್ ಜನ ಹೆಣ್ಮಕ್ಳು.
ಯಾವ ಊರು ಮ್ಯಾಮ್ ನಿಮ್ದು?
ಆ, ನಮ್ದು ಬಾಡ, ಒಬ್ಬನೇ ಮಗ, ಆ, ನಮ್ ತಮ್ಮ ಇರೋದೊಬ್ನೇ.
ಬಾಡ. ಓಕೆ. ಹ್ಮ್. ಹ್ಮ್.
ಆಗಿನ ಸಂದರ್ಭದಲ್ಲಿ ಹೆಣ್ಣು ಅಂದ್ರೇನೆ ತುಂಬಾ ಕೀಳಾಗಿ ಕಾಣುವಂತ ಒಂದು ಸಂದರ್ಭ. ಮೂರ್ ಹೆಣ್ಣು ಮೂರ್ ಹೆಣ್ಣು ಅಂದ್ರೆ ತುಂಬಾ ಅತ್ಯಂತ ಕಷ್ಟದಲ್ಲಿ ಬೆಳೆದ್ವಿ.
ಹ್ಮ್. ಹ್ಮ್. ಹ್ಮ್.
ಜೊತೆಗೆ ಗೌರ್ಮೆಂಟ್ ಶಾಲೆನಲ್ಲೇ ಓದಿದ್ವಿ.
ಹ್ಮ್. ಹ್ಮ್.
ತಂದೆ ತಾಯಿ ತುಂಬಾ ಕಷ್ಟಪಟ್ಟು ಸಾಕಿದ್ರು. ಜೊತೆಗೆ ತದನಂತರ ನನಗೆ ಅತ್ಯಂತ ಚಿಕ್ಕ ವಯಸ್ಸಿಗೆನೆ ಮದುವೆ ಕೂಡ ಆಯ್ತು. ಜೊತೆಗೆ ಬಡತನ ಇರೋದ್ರಿಂದ ತವ್ರ ಮನೆಗೆ ಅಮ್ಮನ್ ತಮ್ಮಂಗೆ ಕೊಟ್ಟು ಮದುವೆನೂ ಕೂಡ ಮಾಡಿದ್ರು.
ಹ್ಮ್.
ಜೊತೆಗೆ ದುರ್ದೈವ ಏನೋ ಒಂದು ಘಟನೆ ಆಗೋಯ್ತು. ಅದಾದ್ರೂ ಕೂಡ ಕೂಡ ಮಕ್ಕಳನ್ನ ಸಾಕುವಂತ ಜವಾಬ್ದಾರಿನ ಹೊತ್ತು, ಜೊತೆಗೆ ನಾವು ಪಟ್ಟಿರ್ತಕ್ಕಂಥ ಕಷ್ಟಗಳು ಚಿಕ್ಕ ವಯಸ್ಸಲ್ಲಿ ಪಟ್ಟಿದ್ದು, ಜೊತೆಗೆ ತದನಂತರ ಮದುವೆ ಆದ್ಮೇಲೆ ಪಟ್ಟಿಂತ ಪಟ್ಟಿರ್ತಕ್ಕಂಥ ಕಷ್ಟಗಳ ಅನ್ನ ನೋಡ್ಕೊಂಡು ನಾನು ಕೂಡ ಸಮಾಜಕ್ಕೆ ಏನಾದ್ರೂ ಒಂದು ಕೊಡ್ಬೋದು, ಜೊತೆಗೆ ಸಂಬಂಧಗಳು ಏನು ಅಂತ ನನಗೆ ತುಂಬಾ ನೀಟಾಗಿ ಅರ್ಥ ಆಯ್ತು.
ಅರ್ಥ ಆಯ್ತು. ಅದು ಆ ಟೈಮಲ್ಲಿ ಬೇಗನೆ ಅರ್ಥ ಆಗ್ಬಿಡುತ್ತೆ.
ಅತ್ಯಂತ ಚಿಕ್ಕ ವಯಸ್ಸಿಗೆನೆ, ಆ ಯಾಕೆಂದ್ರೆ ಏನೋ ಅರಿಯದ ವಯಸ್ಸು, ಆ ಜೀವನಕ್ಕೆ ಕಾಲಿಡ್ತಕ್ಕಂಥ ಸಂದರ್ಭದಲ್ಲಿ ನಾವು ಜೀವನನ ಕಳ್ಕೊಂಡಾಗ ಅದು ಆಗ್ತಕ್ಕಂಥ ಅನುಭವ ಅದು ಅನುಭವಿಸಿದವರಿಗೆ ಮಾತ್ರ ಗೊತ್ತಿರುತ್ತಂತೆ.
ಹಾ. ಹ್ಮ್ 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 ಹ್ಮ್
ಅಂತ ಒಂದು ಅನುಭವವನ್ನ ಪಟ್ಕೊಂಡು ನಮ್ದು ನಮ್ಮವರು ಅನ್ನೋರು ಯಾರು ಅನ್ನೋದನ್ನ ತಿಳ್ಕೊಂಡು, ಜೊತೆಗೆ ಹಾಸ್ಪಿಟ್ಲುಗಳು ಅನ್ನೋ ಅಂತ ಸಂದರ್ಭ ಓಡಾಡ್ಲಿಕ್ಕೆ ಅಂತ ಬಂದಾಗ ಯಾರು ಎಷ್ಟು ಮಟ್ಟಿಗೆ ಆಗ್ತಾರೆ ಅನ್ನೋದು ಕೂಡ ನಮಗೆ ಗೊತ್ತಾಗಿ ಜೀವನ ತುಂಬಾ ಚೆನ್ನಾಗಿ ಸ್ಪಷ್ಟವಾಗಿ ಅರ್ಥ ಮಾಡ್ಕೊಂಡೆ.
ಹ್ಮ್
ಆಗಿನ ಸಂದರ್ಭದಲ್ಲೇ ಅನಿಸ್ತು, ನಾನೇ ಇಷ್ಟೊಂದು ಕಷ್ಟಪಟ್ಟಿದ್ದೀನಿ, ನನ್ನಂತವ್ರು ಸಾವಿರಾರು ಜನ ಇರ್ತಾರೆ, ಲಕ್ಷಾಂತರ ಜನ ಇರ್ತಾರೆ, ನಾನು ಅಷ್ಟು ಜನಕ್ಕೂ ಕೂಡ ಏನು ಮಾಡಕ್ ಆಗದೆ ಇದ್ರು ಕೂಡ ನನ್ ಕೈಲಾದ ಹತ್ತು ಜನಕ್ಕೋ ಇಪ್ಪತ್ತು ಜನಕ್ಕೋ ಐವತ್ತು ಜನಕ್ಕೋ ಮಾಡ್ಬೋದಲ್ಲ ಅನ್ನೋ ಒಂದು ಉದ್ದೇಶದಿಂದ ಸಮಾಜ ಸೇವೆನಲ್ಲಿ ನನ್ನನ್ನು ನಾನು ತೊಡಗಿಸ್ಕೊಂಡೆ.
ಹ್ಮ್ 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 ಹ್ಮ್
ಮೊದಲನೇದಾಗಿ ನಾನೊಂದು ಬ್ಯಾಂಕಲ್ಲಿ ಮ್ಯಾನೇಜರ್ ಆಗಿ ವರ್ಕ್ ಮಾಡ್ತಾ ಇದ್ದೆ, ಎಚ್ I L ಅಂತೇಳಿ.
ಹ್ಮ್ ಹ್ಮ್ ಮ್ಯಾಮ್, ನಿಮ್ದು ಕ್ವಾಲಿಫಿಕೇಶನ್?
ಅದನ್ನ ನಾನು ರಿಸೈನ್ ಮಾಡಿದೆ. ನಂದು ಆಕ್ಚುಲಿ ಬಂದು ಡಿಗ್ರಿ.
ಓಕೆ. ಹಾಂ.
ನಾನು ಮುಂಚೆ ಪಿ ಯು ಸಿ ಮಾತ್ರ ನಾನು ಮಾಡಿದ್ದು. ಇನ್ನು ಫಸ್ಟ್ ಇಯರ್ ಪಿ ಯು ಸಿಗೆ ಹೋಗ್ತಿದ್ದಂಕ್ಲೆ ಮದುವೆ ಕೂಡ ಆಯ್ತು.
ಓಕೆ. ಹಾಂ. ಮದುವೆ ಆಯ್ತು. ಹಾಂ.
ಆಮೇಲೆ ಪಿ ಯು ಸಿ ಮುಗಿಸ್ಕೊಂಡೆ, ಮದುವೆ ಆಯ್ತು, ಬಿಟ್ವಿ.
ಹ್ಮ್
ಅಲ್ಲಿಗೆನೆ ಮುಗೀತು ಅಂತ ಅನ್ನೋದಕ್ಕಿಂತ ಹೆಚ್ಚಾಗಿ ಜೀವನಕ್ಕೆ ಕಾಲಿಟ್ವಿ, ಎರಡು ಮಕ್ಳು ಕೂಡ ಆಯ್ತು. ತದನಂತರ ನನಗೆ ಅನಿವಾರ್ಯತೆ ಆಯ್ತು, ವಿದ್ಯೆನೂ ಬೇಕಾಯ್ತು, ಜೊತೆಗೆ ನನಗೆ ಕಂಪ್ಯೂಟರ್ ಕೂಡ ನಾಲೆಡ್ಜ್ ಇದ್ರೆ ಒಳ್ಳೆ ಜಾಬ್ ಸಿಗುತ್ತೆ ಅನ್ನೋದು ಒಂದು ಆ, ಗೊತ್ತಾದ್ರಿಂದ ನಾನು ಕಂಪ್ಯೂಟರ್ನ ಕಲಿತೆ.
ಹ್ಮ್ ಹ್ಮ್
ಜೊತೆಗೆ ಡಿಗ್ರಿ ಕರೆಸ್ಪಾಂಡೆನ್ಸ್ ಮುಗಿಸ್ಕೊಂಡೆ.
ಹ್ಮ್
ಅದಾದ್ಮೇಲೆ ನಾನು ಒಳ್ಳೆ ಬ್ಯಾಂಕಲ್ಲೇ ವರ್ಕ್ ಮಾಡಿದೆ ಮ್ಯಾನೇಜರ್ ಆಗಿ.
ಹ್ಮ್ ಹ್ಮ್
ಆಮೇಲೆ ರಿಸೈನ್ ಮಾಡ್ಬಿಟ್ಟು ನಂದೇ ಒಂದು ಸಂಸ್ಥೆನೂ ಕೂಡ ಕಟ್ಟಿದೆ, ಸಮರ್ಥ ಮಲ್ಟಿಪರ್ಪಸ್ ಕೋಆಪರೇಟಿವ್ ಸೊಸೈಟಿ ಅಂತೇಳಿ.
ಹ್ಮ್ ಹಾಂ.
ಅದಾದ್ಮೇಲೆ ಮತ್ತೆ women's and children welfare charity ಅಂತೇಳಿ ಸಂಸ್ಥೆನ ಮಾಡಿ ನನ್ನಂತ ಹೆಣ್ಮಕ್ಳುಗಳು ಯಾರೇ ಬಂದ್ರು ಕೂಡ ಅವರಿಗೆ ನೊಂದವರಿಗೆ ಏನು ನನ್ ಸಾಧ್ಯವಾಗುತ್ತೋ ಅಷ್ಟು ಬೆಳಕಾಗೋ ಮಟ್ಟಕ್ಕೆ ಅವರಿಗೆ ಧೈರ್ಯ ಹೇಳೋ ಮಾತಿಂದ ಹಿಡಿದು ನನ್ನ ಕೈಲಾದ ಸಹಾಯ ಸಹಕಾರ ಮಾಡೋದ್ರಿಂದ ಹಿಡಿದು ಹಾಸ್ಪಿಟ್ಲಲ್ಲಿ ಏನೇ ತೊಂದರೆ ಆದ್ರೂ ಕೂಡ ಹೋಗಿ ನೋಡೋದು, ನನ್ನ ಕೈಲಾಗಿದ್ದನ್ನ ಕೊಡೋದು, ಗೌರ್ಮೆಂಟ್ ಶಾಲೆಗಳಿಗೆ ಏನಾದ್ರೂ ನಮ್ಮ ಸಂಸ್ಥೆ ಕಡೆಯಿಂದ ಕೊಡೋದು, ಆ ರೀತಿ ಕೆಲಸಗಳನ್ನೇ ಮಾಡ್ತಾ ಬಂದೆ.
ಹ್ಮ್ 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 ಹ್ಮ್. ಪುಷ್ಪಾ ಮ್ಯಾಮ್ಗೆ ಹುಟ್ತಾನೆ ಈ ಸೇವಾ ಮನೋಭಾವ ಬಂದಿದ್ದ ಅಥವಾ ಲೈಫಲ್ಲಿ ಈ ಕಷ್ಟಗಳನ್ನ ನೋಡ್ಬಿಟ್ಟು ನಾನು ಅನುಭವಿಸಿರೋ ಕಷ್ಟಗಳನ್ನ ಬೇರೆ ಹೆಣ್ಮಕ್ಳು ಅನುಭವಿಸ್ಬಾರ್ದು ಅಂತ ಹೇಳ್ಬಿಟ್ಟು ಏನಾದ್ರು ಬಂತ?
ನನಗೆ ಹುಟ್ಟಿದಾಗಿಂದನೂ ಸ್ವಲ್ಪ ಜನಗಳ ಸಂಪರ್ಕ ಜಾಸ್ತಿ, ನಾನು ಫ್ರೆಂಡ್ಸ್ ಜಾಸ್ತಿ, ಅವ್ರ ಜೊತೆನೆ ಇರ್ಬೇಕು.
ಜಾಸ್ತಿ.
ಸ್ವಲ್ಪ ನಾನು ಶಾಲೆನಲ್ಲೂ ಕೂಡ ಡಿಫ್ರೆಂಟ್ ಆಗಿ ಬೆಳೆದಿರೋಳು, ಎಲ್ಲ ಆಕ್ಟಿವಿಟೀಸ್ನಲ್ಲೂ ಭಾಗವಹಿಸ್ತಿದ್ದೆ.
ಹ್ಮ್ ಹ್ಮ್.
ಆ, ಒಟ್ಟು ಏನೋ ಒಂದು, ಆಮೇಲೆ ಎಲ್ಲಾ ಶಿಕ್ಷಕರ ಮನಸ್ಸನ್ನ ಗೆದ್ದಿದ್ದೆ.
ಬೈ ಬರ್ತಿಂದಾನೆ ಬಂದ್ಬಿಟ್ಟಿದೆ ಅದು.
ಆ ಏನೇ ಆದ್ರೂನು ಕೂಡ ಸ್ಟೇಜ್ ಅಲ್ಲಿ ಹೋಗೋದು, ಮಾತಾಡೋದು, ಅದೆಲ್ಲ ನನಗೆ ಬೈ ಬರ್ತಿಂದಾನೇ ಇತ್ತು.
ಹಾ ಹಾ ಹಾ
ಬಟ್ ಇಂಥ ಸಂಕಷ್ಟ ನನಗೆ ಮುಂದೆ ಎದುರಾಗುತ್ತೆ, ಇದನ್ನ ನಾನು ಎದುರಿಸ್ತೀನಿ ಅಂತ ಅನ್ಕೊಂಡಿರ್ಲಿಲ್ಲ. ನಮ್ಮ ಮನೆಯಲ್ಲೇ ನಾನು ಸ್ಮೂತ್, ಆದ್ರೆ ಇವತ್ತು ಎಲ್ಲರನ್ನೂ ಕೂಡ ನಾನು ಸ್ಟ್ರಾಂಗ್ ಆಗಿ, ಅನಿವಾರ್ಯತೆ ಇರೋದ್ರಿಂದ ಬದುಕನ್ನ ಈ ಮಕ್ಕಳ ಜೊತೆಗೆ ಕಟ್ಕೊಂಡು ಆ ಚೆನ್ನಾಗಿ ಜೀವನ ನಡೀತಾ ಇದೆ, ಆ ಆರಾಮಾಗಿದ್ದೀವಿ.
ಹಾ. ಅವರೆಲ್ಲರಿಗಿಂತ ಸ್ಟ್ರಾಂಗ್ ಆಗಿದ್ದೀರಾ? ಹ್ಮ್ ಹ್ಮ್. ಒಂದೊಂದ್ಸಲ ಇದು ಈ ಕ್ವಶನ್ ಬರುತ್ತಾ ಮ್ಯಾಮ್, ಯಾಕೆ ಹೆಣ್ಮಕ್ಳಿಗೆ ಇದು ಅಂತ ಹೇಳ್ಬಿಟ್ಟು ಬರುತ್ತಾ? ಹಾ, ಒಂದೊಂದ್ಸಲ.
ಖಂಡಿತ ಬರುತ್ತೆ, ಖಂಡಿತ ಬರುತ್ತೆ.
ಹ್ಮ್
ಅದು ಈ ಸಮಾಜ ಅಥವಾ ಹಿಂದಿನಿಂದ ಬಂದಂತ ಒಂದು ಯಾವ್ದೋ ರೀತಿನಲ್ಲಿ ಇರ್ತಕ್ಕಂತ ಒಂದು ಮೂ- ಮೂಢನಂಬಿಕೆಗಳು, ಸಂಪ್ರದಾಯಗಳು ಅನ್ನೋವು ಅಡ್ಡ ಆಗ್ತವೆ.
ಹ್ಮ್.
ಅದನ್ನೆಲ್ಲವನ್ನೂ ಕೂಡ ಮೆಟ್ಟಬೇಕಾಗುತ್ತೆ.
ಅದು ಇನ್ನೊಂದು ಏನು ಅಂದ್ರೆ ಅದು ಸರಿಪಡಿಸ್ಕೊಳಕ್ಕೆ ಆಗಲ್ಲ. ಒಂದ್ಸಲ ಒಡೆದೋಯ್ತು ಅಂತ ಅಂದ್ರೆ ಸರಿಪಡಿಸ್ಕೊಳಕ್ಕೆ ಆಗಲ್ಲ. ನಮ್ ಲೈಫ್ನ ಒಡೆದಿರೋರು ಆರಾಮ್ಸೆ ಸೆಟ್ಲ್ ಆಗ್ತಾರೆ, ಇನ್ನೊಂದ್ ಕಡೆ ಎಲ್ಲೋ ಲೈಫ್ ಲೀಡ್ ಮಾಡ್ತಾರೆ. ಬಟ್ ಇದು ಏನು ಅಂತ ಅಂದ್ರೆ ಇಲ್ಲಿ ಪೆಟ್ಟು ತಿನ್ನೋರು ಹೆಣ್ಮಕ್ಳು, ಆ, ನೋವು ಅನ್ಭವಿಸೋರು ಹೆಣ್ಮಕ್ಳು, ಲೈಫ್ ಹಾಳಾಗೋದು ಹೆಣ್ಮಕ್ಳು, ಅಲ್ಲಿಂದ ಟರ್ನಿಂಗ್ ಪಾಯಿಂಟ್ ತಗೊಳ್ಳೋದು ಹೆಣ್ಮಕ್ಳು ಲೈಫು. ಬಟ್ ಅವರು ಏನೂ ಮಾಡಿಲ್ಲ ಅನ್ನೋ ರೀತಿ ರಾಜಾರೋಷವಾಗಿ ಇರ್ತಾರೆ. ಅಂದ್ರೆ ಅವ್ರಿಗೆ ಎರಡನೇ ಆಪ್ಷನ್ ಇರುತ್ತೆ, ಮೂರನೇ ಆಪ್ಷನ್ ಇರುತ್ತೆ, ನಾಲ್ಕನೇ ಇರುತ್ತೆ ಹೆಣ್ಮಕ್ಳು.
ಎಲ್ಲಾನು ಕೂಡ ಇರುತ್ತೆ. ಹಾ, ಆ ನಾಲ್ಕನೇ ಆಪ್ಷನ್ ಕೂಡ ಇರುತ್ತೆ.
ಹಾ.
ಆದ್ರೆ ಈ ಕೆಲವೊಂದು ಕಟ್ಟುಪಾಡುಗಳಿಗೆ ನಾವಾದ್ರೂ ಕೂಡ ಈ ಏನು ಅಂತ ಒಂದು ಮನೆತನಗಳಲ್ಲಿ ಬೆಳೆದಿರ್ತೀವಿ.
ಹ್ಮ್ ಹ್ಮ್
ಎಲ್ಲದನ್ನು ಕೂಡ ಆಲೋಚನೆ ಮಾಡಿ ತೂಗಿ ಅಳೆದು ಮಾಡೋ ಅಂತ ಒಂದು ನಮಗೆ ಬುದ್ಧಿ ಇರೋದ್ರಿಂದ, ಜೊತೆಗೆ ಯಾರು ಏನ್ ಅನ್ಕೊಳ್ತಾರೋ ಅನ್ನೋ ಒಂದು ಭಯದ ವಾತಾವರಣನೂ ಕೂಡ ನಮ್ಮಲ್ಲಿ ಸಾಕಷ್ಟು ಇರುತ್ತೆ.
ಹ್ಮ್ ಹ್ಮ್.
ಅದೆಲ್ಲ ಇರೋದು ಕೂಡ ಒಳ್ಳೇದೇ ಅಂತ ಅನ್ಕೊಳ್ತೀನಿ.
ಅದು ಎಷ್ಟು ಕಷ್ಟ ಮ್ಯಾಮ್ ಆ ಟೈಮು ನಾವು ಈ ತರದ ಸಿಚುವೇಶನ್ ಅಲ್ಲಿ how strong ಅಂದ್ರೆ ಫ್ಯಾಮಿಲಿ ಸಪೋರ್ಟ್, ಕೆಲವೊಂದ್ ಟೈಮ್ ಫ್ಯಾಮಿಲಿ ಕೂಡ ನಮಗೆ ಸಪೋರ್ಟ್ ಮಾಡಲ್ಲ ಮಾಡಲ್ಲ ಮಾಡಲ್ಲ.
ಖಂಡಿತ ಮಾಡಲ್ಲ, ಮಾಡಲ್ಲ.
ಹಾ.
ಕೆಲವೊಂದನ್ನ ಅವರು ಕೂಡ ಅದಕ್ಕೆ ದಾಸರಾಗ್ತಾರೆ.
ಹಾ.
ಅವರು ಕೂಡ ಸಂಬಂಧಿಕರು ಒಟ್ಟಿಗೆ ಸೇರ್ಕೊಂಡು ಅವರು ಕೂಡ ನೋವು ಮಾಡಿರುವಂತ ಇನ್ಸಿಡೆಂಟ್ಗಳು ಸಾಕಷ್ಟು ಇರುತ್ತೆ.
ಹೌದು ಹೌದು ಹೌದು, ಸಿಕ್ಕಾಪಟ್ಟೆ.
ಅದನ್ನ ಸಹಿಸ್ಕೊಳ್ಳೋದಂತೂ ಅದೇ. ಯಾಕೆಂದ್ರೆ ದೂರದವ್ರು ನೋವು ಯಾರೋ ಮಾಡಿದ್ರೆ ಏನೂ ಆಗಲ್ಲ, ಹತ್ರದವ್ರೆ ನೋವು ಮಾಡಿದಾಗ ತುಂಬಾ ನೋವು ಅನ್ಸುತ್ತೆ.
ಹರ್ಟ್ ಆಗಲ್ಲ. ನಮ್ಮವರೇ ಮಾಡಿದಾಗ. ಹಾ.
ಆದ್ರೂ ಆ ಸಂದರ್ಭ ಸಹಿಸ್ಕೊಳ್ಳೇಬೇಕಾಗುತ್ತೆ. ಅದಕ್ಕೇನೆ ಹೆಣ್ಣನ್ನ ಭೂಮಿಗೆ ಹೋಲ್ಸಿರೋದು ಅಂತ ಅನ್ಕೊಳ್ತೀನಿ.
ಹಾ. ಮೇ ಬಿ ಆ ನೋವುಗಳೇ ನಮ್ಮನ್ನ ಇವತ್ತು ಇಷ್ಟು ಸ್ಟ್ರಾಂಗ್ ಮಾಡಿದ್ದು, ಮೇ ಬಿ ಇಲ್ಲಿ ಒಂದು ಒಂದು ಸಂಸ್ಥೆ ಕಟ್ಟೋಷ್ಟು ಸ್ಟ್ರಾಂಗ್ ಮಾಡಿದ್ದು ಮೇ ಬಿ ಆ ನೋವುಗಳೇ ಅಂತ ಅನ್ಕೊಳ್ತೀನಿ.
ಖಂಡಿತ, ಖಂಡಿತ, ಖಂಡಿತ. ಆ ನೋವಿಂದನೇ ನಾವ್ ಇಷ್ಟೆಲ್ಲ ಮಾಡಿದೀವಿ ಅಂತ ಅನ್ಕೊಳ್ತೀನಿ.
ಹಾ. ಬಟ್ ಹ್ಮ್.
ಅದು ಎಲ್ಲಾದ್ರೂ ಒಂದ್ ಕಲ್ಲು ಅದು ಎಲ್ಲಾರು ನೋವಾಗುತ್ತೆ ಅಂತ ಅನ್ಕೊಂಡಿದ್ರೆ ಶಿಲೆ ಆಗ್ತಿರ್ಲಿಲ್ಲ, ಎಲ್ಲರೂ ಜನ ಹೋಗಿ ಕೈ ಮುಗಿತಾ ಇರ್ಲಿಲ್ಲ.
ಹ್ಮ್.
ಇವತ್ತು ನಾನೇನು ಅಲ್ಲ, ಒಂದು ಸಾಮಾನ್ಯ ಕುಟುಂಬದಲ್ಲಿ ಹುಟ್ಟಿರ್ತಕ್ಕಂಥ ಹೆಣ್ಮಗಳು.
ಹ್ಮ್.
ಇವತ್ತು ಸಾಧನಾಶ್ರಮ ಅಂದ್ರೆ ಪ್ರತಿಯೊಬ್ಬರು ಬಾಯಲ್ಲೂ ಕೂಡ ಬರ್ತಾ ಇದೆ.
ಹ್ಮ್.
ಜೊತೆಗೆ ಪುಷ್ಪ ಅಂದ್ರೆ ಪ್ರತಿಯೊಬ್ಬರಿಗೂ ಗುರುತಿಸೋ ಮಟ್ಟಕ್ಕೆ ಹೆಸರಾಗಿದೆ. ಆ, ಏನೋ ಒಂಥರ ಸ್ಯಾಟಿಸ್ಫ್ಯಾಕ್ಷನ್ ಅಂತ ಅನಿಸ್ತಾ ಇದೆ. ನಾನು ಇನ್ನೂ ಕೂಡ ಹೆಚ್ಚಿನ ಸೇವೆ ಆದಷ್ಟು ಇದಕ್ಕೆ ಇನ್ವಾಲ್ವ್ ಆಗ್ಬೇಕು. ಇದರಲ್ಲಿ ಸಿಕ್ಕಿರ್ತಕ್ಕಂಥ ಸುಖ ಯಾವುದೇ ದಾಂಪತ್ಯ ಜೀವನದಲ್ಲೂ ನಾವು ಕಂಡ್ಕೊಳಕ್ ಆಗಲ್ಲ ಅಂತ ಅನ್ಕೊಂಡ್ಬಿಟ್ಟಿದ್ದೀನಿ.
ಎಸ್ ಎಸ್, ಖಂಡಿತ ಖಂಡಿತ ಖಂಡಿತ.
ಆ ಯಾಕೆಂದ್ರೆ ಅದು ಅಷ್ಟಕ್ ಮಾತ್ರ ನಾವು ಸೀಮಿತ ಆಗಿರ್ತೀವಿ, ಮನೆ, ಮಕ್ಕಳು, ಗಂಡ ಅನ್ನೋದು ಮಾತ್ರ ಇರುತ್ತೆ. ಅದರಿಂದ ಆಚೆಗೂ ಕೂಡ ನಾವು ಎಲ್ಲದನ್ನು ಕೂಡ ನಿಭಾಯಿಸ್ಬೋದು ಅನ್ನೋ ಒಂದು ಶಕ್ತಿ ಇರುತ್ತಲ್ಲ, ಆ ಶಕ್ತಿ ಎಲ್ರಿಗೂ ಕೊಡಲ್ಲ ಅಂತೆ ಭಗವಂತ.
ಹೌದು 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 ಹೌದು.
ನಮಗೆ ಅದೊಂದು ಗಾಡ್ ಗಿಫ್ಟ್ ಅಂತ ಕೊಟ್ಟಿದ್ದಾನೆ, ಅದನ್ನ ಸರಿಯಾದ ರೀತಿಯಲ್ಲಿ ಬಳಸ್ಕೊಳ್ರಿ ಅಂತ ನಾನು ಹೆಣ್ಮಕ್ಳಿಗೂ ಕೂಡ ಕೆಲವೊಬ್ರಿಗೆ ಹೇಳ್ತೀನಿ.
ಹ್ಮ್.
ಯಾಕಂದ್ರೆ ಫ್ರೀಯಾಗಿ ಬಿಟ್ಟಿದ್ದಾರೆ ಅಂತಂದ್ರೆ ನಮ್ಮ ಮೇಲೆ ನಂಬಿಕೆಯಿಂದ ಬಿಟ್ಟಿರ್ತಾರೆ. ಅದನ್ನ ದುರುಪಯೋಗ ಮಾಡ್ಕೊಳ್ದೇನೆ ನಿಮಗೆ ಸರಿಯಾದ ನಿರ್ಧಾರಗಳನ್ನ ಆ ಸಮಯಕ್ಕೆ ತಕ್ಕಾಗೆ ತಗೊಳ್ರಿ. ಅದು ಸರಿನೋ ತಪ್ಪೋ ಅದನ್ನ ಸರಿಯಾದ ರೀತಿಯಲ್ಲಿ ತಗೊಂಡು ನಿಭಾಯಿಸೋ ಶಕ್ತಿ ಇದ್ರೆ ಅದನ್ನ ಯಾವುದೇ ಆಗಿದ್ರು ಮಾಡ್ರಿ ಅಂತ ನಾನು ಕೆಲವೊಬ್ರು ಹೆಣ್ಮಕ್ಳಿಗೆ ಹೇಳ್ತಾ ಇರ್ತೀನಿ.
ಯಾಕ್ ಯಾಕೆ ಮ್ಯಾಮ್ ಸಾಧನ ಅಂತ ಹೇಳ್ಬಿಟ್ಟು ಹೆಸರಿಟ್ರಿ ನೀವು ಆಶ್ರಮಕ್ಕೆ?
ಅದು ಸಾಧನ ಅಂತ ಹೆಸರಿಟ್ಟಿದ್ದ ಉದ್ದೇಶನೇ ಆ, ಅದೊಂದು ನನಗೊಂದು ಇನ್ಸ್ಪಿರೇಷನ್ ವರ್ಡ್ ಅಂತ ಅನಿಸ್ತು.
ಹಾ, ನನ್ಗೆ ಅನ್ನಿಸ್ತು ಅದು ಸಾಧನ ಅಂತ ಕೇಳಿದ ತಕ್ಷಣ ನನಗೆ ಅನ್ನಿಸ್ತು
ಅದು ಹ್ಮ್ ಸಾಧನ ಸಮರ್ಥ. ಆ ಸಮರ್ಥ ಅಂದ್ರೇನೆ ಒಂದು ಹ್ಮ್, ಅದನ್ನ ಲೀಡ್ ಮಾಡೋಂಥ ಸ್ಟ್ರಾಂಗ್ ಸ್ಟ್ರಾಂಗ್ ಅಂತ.
ಸ್ಟ್ರಾಂಗ್, ವೆರಿ ಸ್ಟ್ರಾಂಗ್.
ನನ್ನ ಸಂಸ್ಥೆಗಳಿಗೆ ಯಾವುದೇ ಹೆಸರಿಟ್ರು ನನ್ನ ಮಕ್ಳ ಹೆಸರಿಟ್ಟಿಲ್ಲ, ಇಂಡಿವಿಜುವಲ್ ನನ್ನ ಹೆಸರು ಇಟ್ಕೊಂಡಿಲ್ಲ, ಮತ್ತೆ ಯಾವುದೇ ಅದು ಇದು ಅಂತ ದೇವರುಗಳ ಹೆಸರುಗಳು ಕೂಡ ಇಟ್ಟಿಲ್ಲ. ಯಾವ ವರ್ಡಲ್ಲೇ ಕೂಡ ಇನ್ಸ್ಪಿರೇಷನ್ ಇರಬೇಕು. ಈಗ ಸಾಧನ ಆಗಿರ್ಬೋದು, ಸಮರ್ಥ ಆಗಿರ್ಬೋದು, ಎರಡು ಕೂಡ ಲೀಡ್ ಮಾಡೋ ಅಂತ ಒಂದು ಕೆಪಾಸಿಟಿ ಇದೆ ಅನ್ನೋ ಒಂದು ಅರ್ಥಕ್ಕೆ ಇಟ್ಟಿದ್ದೀನಿ.
ಹಾ ಹಾ ಹಾ. ಸಮರ್ಥ ಮೀನ್ಸ್ ಪರೋಕ್ಷವಾಗಿ ಪುಷ್ಪಲತಾ ಮ್ಯಾಮ್
ಖಂಡಿತ ಅದು ನಿಮಗೆ ಗೊತ್ತು,
ಅನ್ಸ್ತಾ ಇದೆ ನಂಗೆ, ಅನ್ಸ್ತಾ ಇದೆ ನಂಗೆ, ಅದಕ್ಕೆ ಹೇಳ್ತಾ ಇದ್ದೀನಿ.
ನೀವ್ ಹೇಳ್ಬೇಕದು.
ಸಮರ್ಥ ಅಂದ ತಕ್ಷಣ ಒಂದು ಜೋಶ್ ಬರುತ್ತೆ ನೋಡಿ, ಅದಕ್ಕೆ.
ಖಂಡಿತ ಖಂಡಿತ ಮೇಡಮ್. ಹ್ಮ್
ಆಮೇಲೆ ಮ್ಯಾಮ್, ಯಾಕೆ ನಿಮ್ಗೆ ಈ ಆಶ್ರಮ ಕಟ್ಟಬೇಕು ಅಂತ ಬಂತು? ಏಕೆಂದ್ರೆ ಬೇರೆ ಸಾಕಷ್ಟು ದಾರಿಗಳಿತ್ತು, ಹ್ಮ್ ಏನೋ ಜಾಬ್ ಮಾಡ್ಬೋದಿತ್ತು ಅಥವಾ ಇನ್ನೂ ಬೇರೆ ರೀತಿ ನಿಮ್ಮ ಲೈಫ್ನ ನೀವು ಟರ್ನ್ ಮಾಡ್ಕೋಬೋದಿತ್ತು.
ಖಂಡಿತ.
ಬಟ್ ಒಂದ್ ಆಶ್ರಮ ಕಟ್ಟಬೇಕು ಅಂತ ನಿಮ್ ಮನ್ಸಿಗೆ ಯಾಕೆ ಬಂತು ಮ್ಯಾಮ್?
ಯಾಕೆಂದ್ರೆ ಈಗ ನಾನೇ ಸಾಕಷ್ಟು ನೋವನ್ನ ಅನುಭವಿಸಿದೆ. ಹಾಸ್ಪಿಟ್ಲಲ್ಲಿ ಸ್ವಂತದವರು ನಮ್ಮನ್ನ ಎಷ್ಟರ ಮಟ್ಟಿಗೆ ನೋಡ್ಕೊಂಡ್ರು. ಜೊತೆಗೆ ಒಂದ್ ಹೆಣ್ಣು ಯಾರು ಇಲ್ಲ ಅಂತ ಅನ್ಕೊಂಡಾಗ ಅವಳ ಬದುಕನ್ನ ಹೆಂಗ್ ಕಟ್ಕೊಳ್ತಾಳೆ ಅಂತ ಹೇಳಿ ಸ್ವಂತವಾಗಿ ನಾವು ಅನುಭವಿಸಿದಾಗ ಅಂತ ಹೆಣ್ಮಕ್ಳ ಪರಿಸ್ಥಿತಿ ನನಗೆ ಯಾಕೋ ತುಂಬಾ ನೋವು ಕೊಡ್ತು.
ಹ್ಮ್ ಹ್ಮ್
ಹಂಗಾಗಿ ಈಗ ಅವ್ರು ಹೊರಗಡೆ ಚಿಕ್ಕ ಚಿಕ್ಕ ಮಕ್ಕಳು ಕೂಡ ಹೊರಗಿರ್ತಾರೆ, ದೊಡ್ಡವ್ರು ಇರ್ತಾರೆ, ಮಿಡ್ಲ್ ಏಜ್ ಅವ್ರು ಇರ್ತಾರೆ, ವಯಸ್ಸಾದಂತವ್ರು ಕೂಡ ಇರ್ತಾರೆ. ಅವ್ರಿಗೆ ಯಾರು ನಾನ್ ನಾನ್ ಮಾಡ್ಬೋದಲ್ಲ, ನನ್ ಕೈಲಿ ಆಗುತ್ತಾ ಅಂತೇಳಿ ನಾನೇ ಕ್ವಶನ್ ಮಾಡ್ಕೊಂಡು ನಾನೇ ನಿರ್ಧಾರ ತಗೊಂಡು ಆ ಸಂಸ್ಥೆನ ಕಟ್ಟಿದೆ.
ಹ್ಮ್
ಇವತ್ತು ತುಂಬಾ ಚೆನ್ನ ಚೆನ್ನಾಗಿ ಎಲ್ರು ಕೂಡ ಆ ನೆರಳಲ್ಲಿ, ಆ ಸೂರಿನಡಿನಲ್ಲಿ ನಗ್ನಗ್ತಾ ವಾಸ ಮಾಡ್ತಾ ಇದ್ದಾರೆ.
ಓಕೆ.
ಅವರು ನನಗೆ ನಿಜವಾಗ್ಲೂ ಅವರು ತಂದೆ ತಾಯಿ ಅನ್ನೋದ್ಕಿಂತ ಹೆಚ್ಚಾಗಿ ದೇವರುಗಳು ಅಂದ್ರು ಕೂಡ ತಪ್ಪಾಗ್ಲಾರ್ದು.
ಹಾ.
ಯಾಕಂದ್ರೆ ನಮ್ಮವ್ರು ಯಾರು ಕೊಡದೇ ಇರೋ ಪ್ರೀತಿನ ಅವ್ರು ಕೊಡ್ತಾ ಇದ್ದಾರೆ ನನಗೆ.
ಓಕೆ. ಅವ್ರು ಕೊಡ್ತಾರೆ. ಎಷ್ಟು ಕಷ್ಟ ಆಗಿತ್ತು ಮ್ಯಾಮ್ ಆ ಆಶ್ರಮ ಕಟ್ಟೋ ಆರಂಭದ ದಿನಗಳಲ್ಲಿ?
ಆರಂಭದ ದಿನ ಅದು ಇಮ್ಯಾಜ್ ಮಾಡ್ಕೊಳಕ್ಕಾಗಲ್ಲ, ಅಷ್ಟು ಕಷ್ಟಗಳು.
ಹಾ.
ಈಗೂ ಕೂಡ ಅದು ಸಂಸ್ಥೆ ಬೆಳೆದಿದೆ, ಹೆಸರಿದೆ ಅಂದ್ರೂ ಕೂಡ ಅದ್ರ ಹಿಂದೆ ಸಾಕಷ್ಟು ನೋವುಗಳನ್ನು ಕೂಡ ಜನನೂ ಕೊಡ್ತಾ ಇದ್ದಾರೆ.
ನೋವುಗಳಿದೆ. ಹಾ.
ಅವಾಗ ಫಸ್ಟ್ ಪ್ರಥಮವಾಗಿ ಹೊರಗಡೆ ಹೆಜ್ಜೆ ಇಟ್ಟಾಗ ನಮ್ಮವ್ರು ನಮಗೆ ಶತ್ರುಗಳಾಗಿದ್ರು.
ಓಕೆ.
ಈಗ ಸಂಸ್ಥೆ ಬೆಳೆದ ಮೇಲೆ ಹೊರಗಿನವ್ರು ನಮಗೆ ಶತ್ರುಗಳಾಗಿದ್ದಾರೆ.
ಹಾ ಹಾ
ಹೊರಗಿನವ್ರ ಶತ್ರುಗಳಾದ್ರು ನಮ್ಮವ್ರ ಶತ್ರುಗಳಾದ್ರು ಭಗವಂತನ ಇಚ್ಛೆ ಇದ್ದಾಗ, ನಾವು ಮಾಡೋ ಕೆಲಸ ಸದೃಢವಾಗಿದ್ದಾಗ, ನಂಬಿಕೆ ಇದ್ದಾಗ, ಆ ಭಗವಂತನ ಆಶೀರ್ವಾದ ಇದ್ರೆ ನಾವು ಗೆದ್ದೇ ಗೆಲ್ತೀವಿ.
ಹಾ ಹಾ. ಹ್ಮ್ ಹ್ಮ್.
ಆಮೇಲೆ ನಾವು ತಪ್ಪು ಮಾಡ್ತಾ ಇಲ್ಲಲ್ಲ ಭಯ ಪಟ್ಕೊಳಕ್ಕೆ.
ಹೌದು.
ನಾವೇನಾದ್ರೂ ರೆಸಾರ್ಟು, ಹೋಟ್ಲು, ಬಾರು ಆ ಥರ ಎಲ್ಲ ಎಂಥದ್ದು ಏನು ಮಾಡ್ತಾ ಇಲ್ಲಲ್ಲ.
ಏನು?
ನಾನ್ ಮಾಡ್ತಾ ಇರೋ ಕೆಲಸ ಟ್ರಾನ್ಸ್ಪರೆಂಟ್ ಆಗಿದೆ.
ಹೌದು.
ಎನಿ ಟೈಮ್ ಯಾರು ಬೇಕಾದ್ರೂ ಹೋಗಿ ಬರ್ಬೋದು.
ಹ್ಮ್ ಹ್ಮ್ ಹ್ಮ್
ನನಗೆ ಖುಷಿ ಕೊಡ್ತಾ ಇದೆ, ನಾನು ಮಾಡ್ತಾ ಇದ್ದೀನಿ. ಅವೆಂಥದೇ ಸವಾಲುಗಳು ಬಂದ್ರೆ ಎದುರಿಸ್ತೀನಿ, ಎದುರಿಸಿದ್ದೀನಿ, ಎದುರಿಸ್ತಾ ಇದ್ದೀನಿ.
ಹ್ಮ್ ಹ್ಮ್ ಹ್ಮ್. ಆರಂಭದ ದಿನಗಳಲ್ಲಿ ಎಷ್ಟು ಜನ ಇದ್ರು ಮ್ಯಾಮ್? ಹ್ಮ್
ಆರಂಭದ ದಿನಗಳಲ್ಲಿ ತುಂಬಾ ಕಡಿಮೆ ಜನ ಇದ್ರು.
ಹ್ಮ್
ಪೊಲೀಸ್ನವ್ರು ಕಳಿಸ್ಕೊಡೋದು, ಗಸ್ತು ವಾಹನದವರು ಆ ಥರ ಎಲ್ಲ ಕಳಿಸ್ಕೊಡ್ತಾ ಇದ್ರು.
ಹ್ಮ್ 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 ಹ್ಮ್.
ಆ, ತದನಂತರ ಈ ಕರೋನಾ ಅನ್ನೋ ಮಹಾಮಾರಿ ಬಂದಾಗ ಹೊರಗಡೆ ಯಾರು ಇರಂಗಿಲ್ಲ ಅಂತೇಳಿ ಒಂದು ಇಂಟಿಮೇಷನ್ ಬಂತು.
ಹೌದು.
ಆ ಸಂದರ್ಭದಲ್ಲಿ ಪ್ರತಿಯೊಬ್ಬರನ್ನು ನಮ್ಮ ಆಶ್ರಮಕ್ಕೆ ಕಳಿಸಿದ್ರು.
ಹ್ಮ್.
ಆ ಸಂದರ್ಭದಲ್ಲಿ ನೂರಾರು ಜನ ಹೊರಗಡೆ ಎಲ್ಲ ನಾವು ಮಲಗಿಸಿ ಆ ಸಂದರ್ಭ ಕಾಪಾಡಿದೀವಿ.
ಓಕೆ. ಹಾ ಹಾ.
ಕರೋನಾ ಬಂದಾಗ ಒಂದು ಮೂರ್ ಜನಕ್ಕೆ ಮಾತ್ರ ಪ್ರಥಮವಾಗಿ ಬಂತು. ಆ ಸಂದರ್ಭದಲ್ಲಿ ಹೊರಗಡೆ ಓಡಾಡಂಗಿಲ್ಲ ಅಂತೇಳಿ ಸರ್ಕಾರದ ಒಂದು ಸಂಕೋಲೆ ಬಂತು, ಇಂಟಿಮೇಷನ್ ಬಂತು.
ಹ್ಮ್. ಇಂಟಿಮೇಷನ್.
ಆ ಆ ಸಂದರ್ಭದಲ್ಲೂ ನಾವು ಹೊರಗಡೆ ಡಿ ಸಿ ಅವ್ರ ಕಡೆಯಿಂದ, ಜಿಲ್ಲಾಧಿಕಾರಿಗಳಿಂದ ಪಾಸ್ ತಗೊಂಡು ಎಲ್ಲೆಲ್ಲಿ ಯಾರ್ಯಾರು ಇರ್ತಾರೋ ಅವ್ರನ್ನೆಲ್ಲರನ್ನೂ ಕೂಡ ಆಶ್ರಮಕ್ಕೆ ಕರ್ಕೊಂಡೋಗಿ ಅವ್ರಿಗೆ ಆಶ್ರಯ, ಊಟ, ವಸತಿನೆಲ್ಲ ಕೊಟ್ಟು, ಜೊತೆಗೆ ಎಲ್ಲೆಲ್ಲಿ ಹೊರಗಡೆ ಇರೋರ್ಗು ಕೂಡ ಊಟ ವಸತಿನ ಒದಗಿಸಿ, ಆ, ಸಾಮಾಜಿಕ ಕೆಲಸದಲ್ಲಿ ಸಾಕಷ್ಟು ತೊಡಗಿಸ್ಕೊಂಡೆ.
ಹ್ಮ್ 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 ಹ್ಮ್. ಓಕೆ. ಹಾ. ಹಾ.
ಅಷ್ಟಲ್ದೇನೆ ಕೊಡಗಲ್ಲಿ ಕೂಡ ಒಂದು ಇನ್ಸಿಡೆಂಟ್ ಆಗಿತ್ತು ಗೊತ್ತಾ? ಕೊಡಗಲ್ಲಿ ಫುಲ್ಲು ಎಲ್ಲ ಪ್ರಳಯ ಎಲ್ಲ ಆಗಿ ಅಂತ ಸಂದರ್ಭದಲ್ಲೂ ಕೂಡ ನಮ್ಮ ಸಂಸ್ಥೆಯಿಂದ ನಾವು ಇಲ್ಲಿಂದಾನೇ ಅಕ್ಕಿ, ಬೇಳೆ, ಹಿಟ್ಟು, ಎಣ್ಣೆ ಪ್ರತಿಯೊಂದನ್ನು ಎರಡು ಲೋಡ್ ಐಟಮನ್ನ ನಮ್ಮ ಸಂಸ್ಥೆ ಕಡೆಯಿಂದ ತಗೊಂಡೋಗಿದ್ವಿ.
ಹಾ, ಹೌದೌದು. ಹಾ. ಹಾ. ಓಕೆ.
ಪ್ರತಿಯೊಬ್ಬರಿಗೂ ಕೆಳಗಡೆ ತಗ್ಗು ಪ್ರದೇಶಕ್ಕೂ ಕೂಡ ಇಳಿದು ಹೋಗಿ ಕೊಟ್ಟು ಬಂದಿದ್ವಿ.
ಹ್ಮ್.
ಜೊತೆಗೆ ನನಗೆ ಗೊತ್ತಾಗಿದೆ ಮೇಡಮ್, ಜೀವನ ಇಷ್ಟೇ, ಏನೂ ಇಲ್ಲ, ಯಾವತ್ತಾದ್ರೂ ಒಂದ್ ದಿವಸ ನಾವು ಕೂಡ ವಾಪಸ್ ಹೋಗೋದು, ಹೋಗೋದ್ರೊಳಗೆ ಏನಾದ್ರೂ ಒಂದು ನನ್ನ ಕೈಲಾಗಿದ್ದು ಸೇವೆ ನಾನು ಮಾಡೋಗೋಣ ಅನ್ನೋದು ನನಗೆ ಬಂದು ಹೋಗ್ಬಿಟ್ಟಿದೆ.
ಓಕೆ. ಹಾ. ಹ್ಮ್, ಹ್ಮ್.
ಅದನ್ನ ನಾನು ಹೌದು, ಖಂಡಿತ
ಹ್ಮ್, ಮಗುನೇ ಅಂತ ಅನ್ಕೊಳ್ಳೋಣ. ಆ, ಮಗು ತರ. ಇವಾಗ ನಿಮ್ಗೆ ಹಿಂದೆ ಅವ್ರ ಬಗ್ಗೆ ಏನು ಗೊತ್ತಿಲ್ಲ. ಇವಾಗ ಇಲ್ಲಿ ಏನ್ ಬಂದಿದ್ದಾರೆ ಅವಾಗಿಂದ ಮಾತ್ರ ಆ ಪರ್ಸನ್ ಹೆಂಗೆ ಅಷ್ಟ್ ಮಾತ್ರ ಗೊತ್ತು.
ಹೌದು.
ಅವ್ರನ್ನ ನಿಭಾಯಿಸೋದು ಎಷ್ಟು ಕಷ್ಟ ಮ್ಯಾಮ್ ವಯಸ್ಸಾದವ್ರನ್ನ.
ತುಂಬಾ ಕಷ್ಟ ಇರುತ್ತೆ. ಯಾಕೆಂದ್ರೆ ಮನೆಯಲ್ಲೇ ನಾವು ಗಂಡ ಹೆಂಡತಿ ಎರಡು ಮಕ್ಳಿದ್ವಿ ಅಂದ್ರೇನೆ ಒಬ್ರಿಗೊಬ್ರಿಗೆ ಏನಾದ್ರೂ ಒಂದೊಂದು ಸಣ್ಣ ಪುಟ್ಟ ಸಮಸ್ಯೆಗಳು ಬರುತ್ತೆ.
ಹ್ಮ್. ಹೌದು, ಹೌದು, ಹೌದು.
ಒಬ್ರಿಗೊಬ್ರಿಗೆ ಹೊಂದಾಣಿಕೆ ಆಗದೆ ಕಷ್ಟ.
ಹಾ, ಹಾ, ಹಾ.
ಅಂಥದ್ದು ಎಲ್ಲೆಲ್ಲಿಂದನೋ ಬಂದವ್ರನ್ನ ಒಂದೇ ಸೂರಿನಡಿ ಇಟ್ಕೊಂಡು ಅವ್ರನ್ನೆಲ್ಲ ನಿಭಾಯಿಸ್ಕೊಂಡು ಅವ್ರನ್ನ ಒಂದ್ ಹಂತಕ್ಕೆ ತರಬೇಕು ಅಂದ್ರೆ ಅವರಿಗೆ ಯಾವ ರೀತಿ ನಾವು ಅವ್ರಿಗೆ ಮಾತಿನ ಮುಖಾಂತರ ಅವ್ರನ್ನ ಸೆಳ್ತಕ್ ತಗೋಬಹುದು ಅನ್ನೋದನ್ನ ಅವ್ರು ಹೆಂಗಿರ್ತಾರೋ ಅವರ ಮನೋಭಾವ ಪ್ರಕಾರವಾಗಿ ಮಾತಾಡಿ ಅವ್ರನ್ನ ಚೆನ್ನಾಗಿ ಇಟ್ಕೊಳಕ್ ಟ್ರೈ ಮಾಡ್ತೀವಿ.
ಇವಾಗ ಹಾ. ಇವಾಗ ನೀವು ನೀವು ಅಡ್ಜಸ್ಟ್ ಆಗ್ತೀರಾ ಅಂತ ಅಂದ್ರೆ ಅವ್ರವರಲ್ಲೇ ಅಡ್ಜಸ್ಟ್ ಇರಲ್ಲ, ಅಡ್ಜಸ್ಟ್ಮೆಂಟ್ ಇರಲ್ಲ, ಕಿತ್ತಾಟಗಳಾಗ್ತಾ ಇರ್ತವೆ.
ಖಂಡಿತ
ನೀವಿದ್ದಾಗ ಚೆನ್ನಾಗಿರ್ತಾರೆ, ನೀವೆಲ್ಲೋ ಹೋದ ತಕ್ಷಣ ಕಿತ್ತಾಟಗಳಾಗ್ತವೆ, ಅಲ್ಲಿಂದ ಫೋನ್ ಬರುತ್ತೆ, ಮತ್ತೆ ನೀವು ಓಡೋಗ್ಬೇಕು.
ಕಿತ್ತಾಟಗಳಾಗ್ತಾರೆ, ಒಬ್ರಿಗೊಬ್ರು ಹೊಡೆದಾಡ್ತಾರೆ. ಹೌದು ಹೌದು ಹೌದು,
ಈ ತರದ ಸಮಸ್ಯೆಗಳಾಗ್ತಾವ?
ಸಾಕಷ್ಟು ಆಗುತ್ತೆ ಮೇಡಮ್, ಸಾಕಷ್ಟು ಆಗುತ್ತೆ.
ಹಾ, ಹಾ.
ಈಗ ರಾಜ್ಕುಮಾರ್ ಫಿಲಂ ಒಳಗೆ ನೀವು ನೋಡಿದೀರಾ, ಅದು ಒಂದು ಬರೀ ಟಿವಿ ರಿಮೋಟ್ ಕಾಲಾಗೆ ಜಗಳ ಮಾಡ್ತಾರೆ.
ಹಾ, ಹಾ. ರಿಮೋಟ್ಗೆ.
ಖಂಡಿತ ಅದು ಪುನೀತ್ ಅವ್ರು ಏನ್ ಮಾಡೋಗಿದಾರಲ್ಲ ಮೂವಿ, ಅದು ಹಂಡ್ರೆಡ್ ಪರ್ಸೆಂಟ್ ಅದೇ ತರ ಇನ್ಸಿಡೆಂಟ್ ನಮ್ಮ ಆಶ್ರಮಗಳಲ್ಲಿ ನಡೆಯುತ್ತೆ.
ಹಾ, ಹಾ, ಹಾ. ಹ್ಮ್, ಹ್ಮ್, ಹ್ಮ್.
ಅದು ನಿಜ ಘಟನೆ ಏನೋ ಅನ್ನೋ ರೀತಿಯಲ್ಲಿ ಪುಣ್ಯಾತ್ಮ ಪರಮಾತ್ಮ ಅಂದ್ರೂ ತಪ್ಪಾಗ್ಲಾರ್ದು.
ಹ್ಮ್. ಹೌದು. <chuckles> ಹೌದು.
ಅವ್ರನ್ನು ಕೂಡ ನಾವು ನೆನ್ಸ್ಕೊಳ್ಳೇಬೇಕು.
ಅಯ್ಯೋ.
ಅವ್ರು ನೋಡು, ಅವ್ರು ಇಲ್ಲ ಅಂದ್ರೂ ಕೂಡ ನಾವ್ ಇವತ್ತು ಅವ್ರನ್ನ ನೆನ್ಪ್ ಮಾಡ್ಕೊಳ್ತೀವಿ.
ಹ್ಮ್.
ಸಿದ್ಧಗಂಗಾ ಗುರುಗಳ್ನು, ಪುನೀತ್ ಅವ್ರನ್ನು ಅಂದ್ರೆ ಅವ್ರು ಮಾಡಿರ್ತಕ್ಕಂಥ ಸೇವೆಗಳು, ಸೇವೆ ಉಳಿಯುತ್ತೆ.
ಸೇವೆಗಳು. ಹ್ಮ್, ಹ್ಮ್.
ಅದಕ್ಕೋಸ್ಕರ ನಾವು ನಾವು ಪಟ್ಟಿರೋ ಕಷ್ಟನ ಮರ್ತು ಸೇವೆಗೆ ಅಂತಾನೆ ನಮ್ಮ ಜೀವನನ ನಾವು ಮುಡುಪಾಗಿಟ್ಟಿದೀವಿ.
ಹ್ಮ್, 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 ಹ್ಮ್. ಇವ್ರು ಅನಾಥ ಮಕ್ಕಳು ಅಂತ ಹೇಳಿ ಎಷ್ಟು ಜನ ಇದ್ದಾರೆ ಮ್ಯಾಮ್?
ಈಗ ನಮ್ಮಲ್ಲಿ sixty five seventy members already still ಈಗ ಸ್ಟೇಬಲ್ ಇದ್ದಾರೆ.
ಹ್ಮ್. ಹ್ಮ್. ಹ್ಮ್, ಹ್ಮ್.
ಅವರಿಗೆಲ್ಲರಿಗೂ ಕೂಡ ಊಟ ವಸತಿ ಎಲ್ಲ ಕೊಡ್ತಾ ಇದೀವಿ.
ಹ್ಮ್.
ತಾಯಿ ಇದ್ರೆ ಮಾತ್ರ ಮಕ್ಕಳನ್ನ ನಾವು ಇಟ್ಕೊಳ್ತೀವಿ.
ಸ್ಕೂಲ್. ಓಕೆ.
ತಾಯಿ ಮೆಂಟಲಿ ಡಿಸರ್ವ್ಡ್ ಇರ್ತಾರೆ, ಇಲ್ಲ ಫಿಟ್ಸ್ ಬರ್ತಾ ಇರುತ್ತೆ, ಇಲ್ಲ ಯಾವ್ದೋ ಕಾಯಿಲೆಯಿಂದ ಬಳಲ್ತಾ ಇರ್ತಾರೆ ಅಂತ ತಾಯಿ ಜೊತೆಗಿದ್ದು ಮಕ್ಕಳನ್ನ ಇಟ್ಕೊಳ್ತೀವಿ.
ಹಾ. ಹ್ಮ್. ಹ್ಮ್. ಹ್ಮ್, ಹ್ಮ್.
ಶಾಲೆಗೆಲ್ಲ ನಾವೇ ಕಳ್ಸ್ಕೊಡ್ತೀವಿ.
ಹ್ಮ್, ಹ್ಮ್.
ಸಾಧನಾ ಆಶ್ರಮದ ಫೌಂಡರ್ ಅಂಡ್ ಪ್ರೆಸಿಡೆಂಟ್ ನಾನೇನೆ.
ಹ್ಮ್.
ಮತ್ತೆ ಜೊತೆಗೆ ಈ ಡೋನರ್ಸ್ಗಳು ಕೆಲವೊಬ್ರು ಅವರು ಬರ್ತಡೇ ಮಾಡ್ಕೊಳ್ಳೋದು, ವೆಡ್ಡಿಂಗ್ ಆನಿವರ್ಸರಿ ಮಾಡ್ಕೊಳ್ಳೋದು, ಜೊತೆಗೆ ಎಲ್ಲೇ ಚೌಟ್ರಿಗಳಲ್ಲಿ ಒಂದ್ ಕಡೆ ನಮಗೆ ಊಟ ಪೋಲಾಗ್ಬಾರ್ದು ಅನ್ನೋ ಒಂದು ಕಾನ್ಸೆಪ್ಟ್ ಇದೆ ನಮ್ಮ ಸಂಸ್ಥೆ ಕಾನ್ಸೆಪ್ಟ್.
ಓಕೆ. ಹ್ಮ್. ಹ್ಮ್.
ಸಾಧನಾ ಆಶ್ರಮದ ಕಾನ್ಸೆಪ್ಟ್ ಏನಪ್ಪಾ ಅಂದ್ರೆ ಊಟ ಪೋಲಾಗ್ಬಾರ್ದು, ಅದು ಹಸಿದವ್ರಿಗೆ ಹೊಟ್ಟೆ ತುಂಬಿಸ್ಬೇಕು ಅಂತೇಳಿ.
ಹ್ಮ್. ಹೌದು.
ಎಲ್ಲೇ ಚೌಟ್ರಿಗಳಲ್ಲಿ ಊಟ ಉಳಿದ್ರು ಕೂಡ ನಮ್ ಗಾಡಿ ಹೋಗುತ್ತೆ, ಅದು ತರುತ್ತೆ, ಅದನ್ನ ಊಟ ಹಾ ನಮ್ದೇ ಗಾಡಿ ಹೋಗುತ್ತೆ.
ಓಕೆ. ಓ, ನಿಮ್ದೇ ಗಾಡಿ ಹೋಗುತ್ತಾ? ಓಕೆ. ಹಾ, ಹಾ.
ಆಮೇಲೆ ಯಾರೇ ಊಟ ಕಳಿಸ್ಕೊಡೋರು ಇದ್ರು ಕೂಡ ನಮ್ಮ ನಮ್ಗೆ ಕರೆ ಮಾಡ್ತಾರೆ, ಆ ಮುಖಾಂತರ ನಾವು ಹೋಗಿ ತಂದು ಅವರಿಗೆ ಊಟ ಬಡಿಸ್ತೀವಿ, ಅದು ಆಗುತ್ತೆ.
ಹ್ಮ್, ಹ್ಮ್.
ಜೊತೆಗೆ ಕೆಲವರು ಯಾರಾದ್ರೂ ಬಟ್ಟೆ ಅಂಗಡಿಯವರು ಅವರು ಬಟ್ಟೆಗಳು ಕೊಡ್ತಾರೆ. ಇಲ್ಲಾಂದ್ರೆ ಈಗಂತೂ ನಾವು ಚಿಕ್ಕವರಿದ್ದಾಗ ಫುಲ್ಲು ಬಟ್ಟೆ ಹರಿಯೋವರೆಗೂ ಉಡೋಂಥ ಜನ ಯಾರು ಇಲ್ಲ.
ಹೌದು, ಯಾರು ಹಾಕೊಳ್ಳಲ್ಲ. ಹೌದು, ಹೌದು.
ಈಗ ಒಂದ್ಸರಿ ಎರಡ್ ಸರಿ ಉಟ್ರು ಕೂಡ ಬಟ್ಟೆಗಳನ್ನ ಆ ಥರ ಎಲ್ಲ ಕೊಡ್ತಾರೆ.
ಹಾ. ಹೌದೌದು. ಹಾ.
ಒಟ್ಟು ಒಟ್ಟಾರೆಯಾಗಿ ನಡೀತಾ ಇದೆ.
ಹಾ.
ಮತ್ತೆ ಸರ್ಕಾರಕ್ಕೂ ಸಾಕಷ್ಟು ನಾವು ಮನವಿನ ಕೊಟ್ವಿ, ಸರ್ಕಾರದ ನಮಗೆ ಒಂದು ಎಕರೆ ಜಮೀನ್ ಕೊಡ್ರಿ, ನಾವು ಬಾಡಿಗೆ ಕಟ್ಟಡದಲ್ಲಿ ನಡೆಸ್ತಾ ಇದೀವಿ, ತುಂಬಾ ಕಷ್ಟ ಇದೆ ಅಂತ.
ಹ್ಮ್.
ಯಾಕೋ
ಇವಾಗ ನಡೆಸ್ತಾ ಇರೋದು.
ಅದು ಬಾಡಿಗೆ ಕಟ್ಟಡ.
ಈಗೂ ಬಾಡಿಗೆ ಕಟ್ಟಡದಲ್ಲೇ ಇದೆ.
ಹಾ.
ಸರ್ಕಾರ ಯಾಕೋ ಇತ್ತ ಕಡೆ ಗಮನನೂ ಕೊಡ್ಲಿಲ್ಲ.
ಓಕೆ.
ತುಂಬಾ ಕಷ್ಟ ಆಯ್ತು, ಇನ್ನು ಅನಿವಾರ್ಯ ಆಯ್ತು.
ಹ್ಮ್.
ನಾವೇ ಓನಾಗಿ ಜಮೀನು ಕೂಡ ಪರ್ಚೇಸ್ ಮಾಡಿ ಈಗ ಆಲ್ರೆಡಿ ಬಿಲ್ಡಿಂಗ್ ಕೂಡ ಕಟ್ತಾ ಇದೀವಿ.
ಹ್ಮ್. ಹ್ಮ್, ಹ್ಮ್.
ಇನ್ನು ಕೆಲವೇ ತಿಂಗಳುಗಳಲ್ಲಿ ಹೊಸ ಬಿಲ್ಡಿಂಗ್ ಕೂಡ ಶಿಫ್ಟ್ ಆಗ್ತೀವಿ.
ಓಕೆ ಮ್ಯಾಮ್, ಇವಾಗ ಸರ್ಕಾರದಿಂದ ನಿಮ್ಗೆ ಯಾವುದೇ ರೀತಿ ಹೆಲ್ಪ್ ಸಿಕ್ಕಿಲ್ಲ?
ಯಾವುದೇ ರೀತಿ ಹತ್ತು ಪೈಸಾ ಕೂಡ ನಮಗೆ ಯಾವುದೇ ಅನುದಾನಗಳು ಕೂಡ ಇಲ್ಲ.
ಓಕೆ, ಓಕೆ.
ಎಲ್ಲ ದಾನಿಗಳಿಂದ ನಡೀತಾ ಇದೆ, ಓನ್ ಎಫರ್ಟ್ ಇಂದ ನಡೀತಾ ಇದೆ.
ಹಾ.
ಹ್ಮ್.
ನಡೀತಾ ಇದೆ. ಇದು ಸರ್ಕಾರದ ಗಮನಕ್ಕೆ ಬರಲೇ ಇಲ್ಲ ಮ್ಯಾಮ್ ಇವಾಗ?
ಸರ್ಕಾರದ ಗಮನಕ್ಕೆ ಪ್ರತಿಯೊಬ್ಬರಿಗೂ ಹೋಗಿದೆ.
ಹಾ.
ಎಲ್ಲರಿಗೂ ಕೂಡ ಲೆಟರ್ಗಳ ಮುಖಾಂತರ ಕೊಟ್ಟಿದ್ದೀವಿ, ಜಿಲ್ಲಾಧಿಕಾರಿಗಳಿಗೂ ಕೊಟ್ಟಿದ್ದೀವಿ, ಬೆಂಗಳೂರಿಗೂ ವಿಧಾನಸೌಧಕ್ಕೂ ಕೊಟ್ಟಿದ್ದೀವಿ.
ಹೋಗಿದೆ ಅಷ್ಟೇ. ಹಾ.
ನಮಗೆ ಯಾವುದು ಕೂಡ ಜಾರಿಗೆ ಬಂದಿಲ್ಲ, ಆಗ್ಲಿಲ್ಲ.
ರೆಸ್ಪಾನ್ಸ್ ಮಾಡಿಲ್ಲ, ರೆಸ್ಪಾನ್ಸ್ ಮಾಡಿಲ್ಲ.
ಹ್ಮ್. ಮಾಡ್ತೀವಿ ಅಂತ ಹೇಳ್ತಾರೆ, ಎದುರುಗಡೆ ಮಾಡಕ್ ಆಗಲ್ಲ ಅಂತ ಹೇಳಲಿಕ್ಕಾಗಲ್ಲ.
ಹಾ, ಹಾ. ಹಾ. ಹ್ಮ್.
ಮಾಡ್ತೀವಿ ಅಂತ ಹೇಳ್ತಾರೆ, ಯಾವುದು ನಮಗೆ ರೂಢಿಗೆ ಬಂದ್ ಬರ್ಲಿಲ್ಲ, ಆಗ್ಲೂ ಇಲ್ಲ.
ಹ್ಮ್. ಹ್ಮ್, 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 ಹ್ಮ್. ಯಾವತ್ತಾದ್ರೂ ಕಷ್ಟ ಅನ್ಸಿದಾನ ಮ್ಯಾಮ್? ಹ್ಮ್, ಕೆಲವೊಂದ್ಸಲ ಡೊನೇ ಡೋನರ್ಸು ಸಿಕ್ಕಿರಲ್ಲ, ಕೆಲವೊಂದ್ಸಲ ಎಲ್ಲೋ ಒಂದ್ಸಲ ಫಿನಾನ್ಷಿಯಲಿ ನೀವು ಸಿಕ್ಕಾಪಟ್ಟೆ ಒಂದು ಸ್ಟ್ರಕ್ಕಲ್ಲಿ ಇರ್ತೀರಾ. ನನ್ಗೆ ಆಶ್ರಮ ನಡ್ಸೋದು ಯಾ- ಕಷ್ಟ ಆಗ್ತಾ ಇದೆ ಅಂತ ಯಾವತ್ತಾದ್ರೂ ಅನ್ಸಿದ ಮ್ಯಾಮ್?
ತುಂಬಾ ಸರಿ ಅನ್ಸಿದೆ.
ಯಾಕೆಂದ್ರೆ ಮನೆ ನಡ್ಸೋದೇನೆ ತುಂಬಾ ಕಷ್ಟ ಮ್ಯಾಮ್.
ಹ್ಮ್.
ಕೆಲವೊಂದ್ಸಲ ಐದ್ ಸಾವಿರ ಇಲ್ಲ ಅಂತಂದ್ರೆ, ಐದ್ ಸಾವಿರ ಇದ್ರೆ ಇವತ್ತು ಈ ತಿಂಗಳು ಮನೆ ನಡೆಸ್ತಾ ಇದ್ವಿ ಅನ್ನೋ ಅಂತ ಕಾನ್ಸೆಪ್ಟ್ ಇರುತ್ತೆ.
ಹೌದು.
ಅಂಥದ್ರಲ್ಲಿ ನೀವು ಎಲ್ಲಾ ತರದ ಜನ ಇಟ್ಕೊಂಡಿರ್ತೀರಾ. ಇವಾಗ ವಯಸ್ಸಾದವ್ರು ಇದ್ದಾರೆ, ಡಿಸೇಬಲ್ ಮಕ್ಳುಗಳಿರ್ತಾರೆ, ಅನಾಥ ಮಕ್ಳು ಇರ್ತವೆ, ಅದ್ರಲ್ಲಿ ನವಜಾತ ಶಿಶುಗಳು ಇರ್ತಾರೆ, ಎಲ್ರನ್ನೂ ನೋಡ್ಬೇಕು.
ಹ್ಮ್. ಹೌದು.
ಹ್ಮ್, ಯಾವಾಗ್ಲೂ ಟೈಮ್ ಒಂದೇ ರೀತಿ ಇರಲ್ಲ ಮ್ಯಾಮ್.
ಒಂದೇ ರೀತಿ ಇರಲ್ಲ.
ಹಾ, ಆ, ಯಾವತ್ತಾದ್ರೂ ನಿಮ್ಗೆ ಕಷ್ಟ ಅಂತ ಅನ್ಸಿದೆ ಮ್ಯಾಮ್?
ತುಂಬಾ ಕಷ್ಟ ಅಂತ ಅನ್ಸಿದೆ, ಸಾಕಷ್ಟು ಸರಿ ಅನ್ಸಿದೆ. ಆದ್ರೂ ಕೂಡ ಅದನ್ನ ಬಿಟ್ರೆ ಆ, ಜೊತೆಗೆ ಅವರೆಲ್ಲ ಎಲ್ಲಿ ಹೋಗ್ಬೇಕು ಅನ್ನೋದು ಒಂದು ಕ್ವಶನ್ ಮಾರ್ಕ್ ಆಗುತ್ತೆ.
ಹೌದು. ಹಾ.
ಅವ್ರಿಗೋಸ್ಕರನೇ ನನ್ ಬದುಕು.
ಹ್ಮ್.
ಹಂಗಾಗಿ ನಾನು ಅವ್ರಿಗೋಸ್ಕರ ಈ ಜಾಗದ ಸಲುವಾಗಿ ತುಂಬಾ ತಲೆ ಕೆಡಿಸ್ಕೊಂಡೆ.
ಹ್ಮ್.
ಅದಕ್ಕಂತೂ ಹದಿನೈದರಿಂದ ಇಪ್ಪತ್ತು ದಿವಸಗಳು ನನಗೆ ನಿದ್ದೆನೂ ಇಲ್ಲ, ಊಟನೂ ಇಲ್ಲ.
ಹ್ಮ್.
ಏನಾದ್ರೂ ಒಂದ್ ಮಾಡ್ಬೇಕು, ಏನಾದ್ರೂ ಒಂದ್ ಮಾಡ್ಬೇಕು ಅಂತೇಳಿ ಅಂದ್ಕೊಂಡು ಆ ನಿಟ್ಟಿನಲ್ಲೇ ತುಂಬಾ ಯೋಚನೆ ಮಾಡ್ಕೊಂಡು, ಜೊತೆಗೆ ಏನಾದ್ರೂ ಕಷ್ಟ ಆಗ್ಲಿ ಜಮೀನ್ ತಗೊಳ್ಳೇಬೇಕು ಅನ್ನೋ ಒಂದು ಇಂಟೆನ್ಷನ್ಗೆ ನನ್ನ ಓನ್ ಗೋಲ್ಡ್ ಅನ್ನ ಅಷ್ಟನ್ನು ಕೂಡ ಪ್ಲೆಡ್ಜ್ ಮಾಡಿ, ನಮ್ದು ಇರ್ತಕ್ಕಂಥ ಓನ್ ಮನೆನೂ ಕೂಡ ಸೇಲಿಗೆ ಸೇಲ್ ಮಾಡ್ಲಿಕ್ಕೆ ಇಟ್ಟು, ಆ, ಜೊತೆಗೆ ಈಗ ಸೇಲು ಕೂಡ ಆಗ್ತಾ ಇದೆ ಮನೆ.
ಹ್ಮ್. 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 ಓಕೆ. ಹಾ.
ಅದನ್ನಿಟ್ಟು ಇವಾಗ ಓನ್ ಜಮೀನ್ ತಗೊಂಡು ಕಟ್ತಾ ಇದ್ದೀವಿ. ಆ, ಈಗ ನಾವು ಕಟ್ಟಕ್ ಸ್ಟಾರ್ಟ್ ಮಾಡಿದ್ಮೇಲೆ ಕೆಲವೊಬ್ರು ದಾನಿಗಳು ಸಿಮೆಂಟು, ಇಟ್ಟಿಗೆ, ಮರಳು ಅವ್ರ ಕೈಲಾಯ್ತು ಐದ್ ಒಂದ್ ಸಾವಿರ ಎರಡ್ ಸಾವಿರ ಏನೋ ಒಂದು ಹೆಲ್ಪ್ ಮಾಡ್ತಾ ಇದ್ದಾರೆ.
ಓಕೆ. ಏನಾಗುತ್ತೋ ಅದು ಕೊಡ್ತಿದ್ದಾರೆ. ಹಾ. ಹ್ಮ್, ಹ್ಮ್.
ಅಂದ್ರೆ ಈ ಪ್ರತಿಯೊಂದನ್ನು ಮಾಡ್ಬೇಕು ಅಂದ್ರೆ ಕಷ್ಟ.
ಹ್ಮ್, ಹ್ಮ್.
ಈಗ ನಾವು ಕೂಡ ಸ್ವಲ್ಪ ಅದ್ರ ಜೊತೆಗಿದ್ರೆ ಆ, ಮ್, ಜನರು ಕೂಡ ಸೇವೆ ಮಾಡ್ತಾರೆ. ರಾಜಕಾರಣದವರು ಮಾಡಿದ್ರೆ ದೊಡ್ಡ ದೊಡ್ಡ ವಿಚಾರ ಅಲ್ಲ.
ವಿಚಾರ ಅಲ್ಲ, ಕೈ ಹಾಕಿ.
ರಾಜಕಾರಣಿಗಳು ಯಾರು ಕೂಡ ಇವತ್ತಿಗೂ ಕೈ ಜೋಡಿಸಿಲ್ಲ.
ಹಾ. ಮ್ಯಾಮ್, ಇವಾಗ ಹ್ಮ್, ಇವಾಗ ನಿಮ್ಗೆ ಇವರೆಲ್ಲ ದತ್ತುಪುತ್ರರು. ಹ್ಮ್, ಸಾಧನಾ ಇದ್ರಲ್ಲಿ ಏನಿದ್ದಾರೆ ಅವರೆಲ್ಲ ದತ್ತುಪುತ್ರರು.
ಹ್ಮ್.
ಈಗ ನಿಮ್ಗೆ ಸ್ವಂತ ಮಕ್ಳಿದ್ದಾರೆ.
ಹೌದು. ಹ್ಮ್.
ಇದೆಲ್ಲಾದ್ರ ನಡುವೆ ಮ್ಯಾಮ್ ನಿಮ್ಮ ಮಕ್ಳಿಗೆ ಟೈಮ್ ಕೊಡಕ್ ಆಗುತ್ತಾ?
ಖಂಡಿತ ಮಕ್ಳನ್ನು ಕೂಡ ನಾನು ಇನ್ವಾಲ್ವ್ ಮಾಡ್ಕೊಂಡಿದ್ದೀನಿ.
ಹಾ, ಹಾ.
ಮಕ್ಳಿಗೂ ಕೂಡ, ಯಾಕೆಂದ್ರೆ ಮನುಷ್ಯ ಯಾವ ಟೈಮಲ್ಲಿ ಏನಾಗ್ತಾನೆ ಅಂತ ಗೊತ್ತಿಲ್ಲ.
ಹಾ, ಹಾ.
ಇದು ಇಲ್ಲಿಗೆ ಮುಗ್ದೋಗೋದಾಗ್ಬಾರ್ದಲ್ಲ, ಮುಂದೆ ಕೂಡ ಇದನ್ನ ನಡೆಸಲೇಬೇಕು ಅನ್ನೋ ಒಂದು ಇಂಟೆನ್ಷನ್ ಮೇರೆಗೆ ಆಲ್ರೆಡಿ ಈಗ್ಲೇನೆ ಮಕ್ಳನ್ನು ಕೂಡ ಪ್ರಿಪೇರ್ ಮಾಡಿದೀವಿ.
ಹೌದು. ನೀವಿಲ್ಲ ಅಂದ್ರೂ ನೆಕ್ಸ್ಟ್ ಕಂಟಿನ್ಯೂ ಮಾಡ್ಕೊಂಡು ಹೋಗಿ. ಪ್ರಿಪೇರ್ ಮಾಡಿದ್ದೀರಾ?
ಅವರು ಕೂಡ ಆಶ್ರಮದಲ್ಲಿ ಇರ್ತಾರೆ, ನೋಡ್ಕೊಳ್ತಾ ಇರ್ತಾರೆ, ತುಂಬಾ ಚೆನ್ನಾಗಿ ಸಪೋರ್ಟ್ ಮಾಡ್ತಾ ಇದ್ದಾರೆ.
ಹ್ಮ್. ಹಾ, ಹಾ. ಏನ್ ಓದ್ತಿದ್ದಾರೆ ಮ್ಯಾಮ್?
ಆ, ಮಗ ಈಗ ಒಬ್ಬ ಬಿ ಕಾಮ್ ಸೆಕೆಂಡ್ ಇಯರ್ ಓದ್ತಾ ಇದ್ದಾನೆ, ಒಬ್ನು B S C second year ಮುಗಿಸ್ಕೊಂಡು ಈಗ ಆಲ್ರೆಡಿ ನನಗೆ ಸ್ವಲ್ಪ ಇದಾಗುತ್ತೆ ಅಂತೇಳಿ ಅಲ್ಲೇ ಇದ್ದಾನೆ.
ಹ್ಮ್. ಹ್ಮ್, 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 ಹ್ಮ್.
ಚೆನ್ನಾಗಿ ನೋಡ್ಕೊಳ್ತಾ ಇದ್ದಾರೆ.
ಇಬ್ರು ಅಲ್ಲೇ ನೋಡ್ಕೊಳ್ತಾ ಇದ್ದಾರೆ.
ಇಬ್ರು ಮೂರು ಜನನು ಕೂಡ ಅಲ್ಲೇ ನೋಡ್ಕೊಳ್ತಾರೆ.
ಮೂರ್ ಮೂರ್ ಜನ ಮಕ್ಳ?
ಮೂರು, ಹೌದು ಹೌದು ಹೌದು.
ಹೌದಾ?
ಹ್ಮ್.
Okay okay. ಮತ್ತೆ ಸರ್ಕಾರಕ್ಕೆ ಏನಾದರೂ ಹೇಳ್ಬೇಕು ಅಂತ ಇದ್ದೀರಾ ಮ್ಯಾಮ್? ನಮ್ಮ ಚಾನಲಿಂದ ಸರ್ಕಾರಕ್ಕೆ ಏನಾದರೂ?
ಸರ್ಕಾರಕ್ಕೆ ಈಗ ಸರ್ಕಾರಕ್ಕೆ ಏನೋ ಹೇಳ್ಬೇಕಪ್ಪ ಅಂದ್ರೆ, ನಾವೀಗ ಆಲ್ರೆಡಿ ಬಿಲ್ಡಿಂಗ್ ಅನ್ನ ಕಟ್ತಾ ಇದೀವಿ.
ಹ್ಮ್.
ದಯಮಾಡಿ ಈ ಸಮಯದಲ್ಲಾದ್ರೂ ಗಮನ ಕೊಟ್ಬಿಟ್ಟು ಈ ಕಡೆ ಗಮನನ ಹರಿಸಿದ್ರೆ ಅವರು ಕೂಡ ಒಳ್ಳೆ ಜೀವನ ಮಾಡ್ತಾರೆ ಆ, ಅಂತೇಳಿ ನಾನು ಸರ್ಕಾರಕ್ಕೆ ಹೇಳ್ತಾ ಇದ್ದೀನಿ.
ಹ್ಮ್. ಹ್ಮ್.
ಕೇಂದ್ರ ಸರ್ಕಾರಕ್ಕೂ ರಾಜ್ಯ ಸರ್ಕಾರಕ್ಕೂ ಮನವಿ ಮಾಡ್ಕೊಳ್ತೀನಿ. ಈಗ ಜಾಗ ಅಂತೂ ತಗೊಂಡಿದೀವಿ, ಕಟ್ಟಡಕ್ಕಾದ್ರೂ ಯಾವ್ದಾದ್ರು ಅನುದಾನನ ಬಿಡುಗಡೆ ಮಾಡ್ರಿ ಅಂತ ಕೇಳ್ಕೊಳ್ತೀನಿ.
ಹ್ಮ್. ಹ್ಮ್. ಮ್ಯಾಮ್, ಆಮೇಲೆ ಮ್, ಇವಾಗ ಎಲ್ಲ ಥರದ ಮಕ್ಕಳು ಇರ್ತಾರೆ. ಹ್ಮ್, ಇವಾಗ ಒಂದು ಏಜಿಗೆ ಬಂದಿರೋರು ಇರ್ತಾರೆ, ಆಮೇಲೆ ತೀರಾ ವಯಸ್ಸಾದವ್ರು ಇರ್ತಾರೆ. ಇವ್ರನ್ನೆಲ್ಲ ಹೆಂಗೆ ಮ್ಯಾನೇಜ್ ಮಾಡೋದು ಮ್ಯಾಮ್?
ತುಂಬಾ ಕಷ್ಟ ಮೇಡಮ್.
ಹ್ಮ್.
ಯಾಕೆಂದ್ರೆ ಈಗ ನೋಡಿ ಯಾವತ್ತಾದ್ರೂ ಒಂದಿನ ಬರ್ತಾರೆ, ನೋಡಿ ಹೋಗೋದಕ್ಕೂ ನಿರಂತರ ಅವ್ರ ಜೊತೆಗೆ ಒಟ್ಟೊಟ್ಟಿಗೆ ಇರೋದಕ್ಕೂ ಬಹಳ ವ್ಯತ್ಯಾಸ ಆಗುತ್ತೆ.
ಹಾಂ.
ಜೊತೆಗೆ ಯಾರಾದ್ರೂ ಡೆತ್ ಆದ್ರು ಅಂದ್ರೂ ಕೂಡ ಅಷ್ಟೇ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇರುತ್ತೆ.
ಹೌದು.
ಅದನ್ನು ಕೂಡ ನಾವೇ ಮಣ್ಣು ಮಾಡ್ತೀವಿ.
ಅದು ಹೆಂಗೆ ಫಾಲೋ ಮಾಡ್ತೀರಾ ಮ್ಯಾಮ್? ಇವಾಗ ಒಬ್ರು ಡೆತ್ ಆದ್ರು ಅಂದ್ರೆ ಅದನ್ನ ಹೆಂಗೆ, ಯಾವ ರೀತಿ ರೂಲ್ಸ್ ಇರುತ್ತೆ ಮ್ಯಾಮ್?
ಅದು ರೂಲ್ಸ್ ಈಗ ನಾವು ಅದು ಅನ್ನೋನ್ ಪರ್ಸನ್ಸ್ ಅಂತ ಇತ್ತು ಅಂತಂದ್ರೆ ನಾವು ಅದನ್ನ ಪೋಸ್ಟ್ ಮಾರ್ಟಮ್ ಮಾಡ್ಬೇಕಾಗುತ್ತೆ.
ಹ್ಮ್. ಓಕೆ.
ಪೋಸ್ಟ್ ಮಾರ್ಟಮ್ ಮಾಡಿ ಮತ್ತೆ ಅದು ಪೊಲೀಸ್ ಸ್ಟೇಷನ್ಗೆ ನಾವು ಇನ್ಫಾರ್ಮ್ ಮಾಡಿ ಪೋಸ್ಟ್ ಮಾರ್ಟಮ್ ಮಾಡಿನೇ ಮಣ್ಣು ಮಾಡ್ಬೇಕಾಗುತ್ತೆ, ಸರ್ಟಿಫಿಕೇಟ್ ತಗೊಳ್ಬೇಕಾಗುತ್ತೆ.
ಇನ್ಫಾರ್ಮ್ ಮಾಡ್ಬೇಕು. ಅದು ಸರ್ಟಿಫಿಕೇಟ್ ಇಟ್ಕೊಂಡಿರ್ತೀರಾ, ನೆಕ್ಸ್ಟ್ ಯಾರು ಬಂದು ಕ್ವಶನ್ ಮಾಡಿದ್ರು ಅದು.
ಹೌದು. ಆಮೇಲೆ ದೂರದ ರಿಲೇಟ್ ರಿಲೇಷನ್ ಯಾರಾದ್ರೂ ಇದ್ರೆ, ಸಂಬಂಧಿಕರಿದ್ರೆ ಅವ್ರನ್ನ ಕರೆಸಿ ಅವ್ರ ಜೊತೆ ಒಂದು ಫೋಟೋ ತೆಗ್ಸಿ ಮಣ್ಣು ಮಾಡ್ತೀವಿ.
ಹ್ಮ್. ಹ್ಮ್.
ಯಾಕಂದ್ರೆ ದೂರದವ್ರು ಇದ್ರು ಕೂಡ ನಮಗೆ ಸಾಕಾಗುತ್ತೆ.
ಹ್ಮ್. ಓಕೆ.
ಆದಷ್ಟು ನಾವು ದೂರದವ್ರನ್ನ ಸಂಪರ್ಕ ಮಾಡ್ಲಿಕ್ಕೆ ಟ್ರೈ ಮಾಡ್ತೀವಿ.
ಟ್ರೈ ಮಾಡ್ತೀರಾ.
ಹ್ಮ್.
ಇವಾಗ ಡೆತ್ ಆಗಿರೋದಾಯ್ತು ಮ್ಯಾಮ್.
ಹ್ಮ್.
ಇವಾಗ ನಿಮ್ಮ ಆಶ್ರಮಕ್ಕೆ ಸೇರಿಸ್ಕೋಬೇಕಾದ್ರೆ ಏನ್ ಪ್ರೊಸೀಜರ್ ಇದೆ ಮ್ಯಾಮ್?
ನಮ್ಮ ಆಶ್ರಮಕ್ಕೆ ಸೇರ್ಸ್ಕೊಳ್ಳಿಕ್ಕೆ ಪ್ರೊಸೀಜರೇ ಇಲ್ಲ ಅಂತ ಅನ್ಕೊಳ್ತೀನಿ.
ಇಲ್ಲ.
ಯಾಕೆಂದ್ರೆ ಅವ್ರು ಅನ್ನೋನ್ ಆಗಿರ್ತಾರೆ, ಅವ್ರ ಹತ್ರ ಆಧಾರ್ ಕಾರ್ಡ್ ಇರಲ್ಲ, I D card ಇರಲ್ಲ, ಯಾವುದೇ ರೀತಿ ಏನು ಕೂಡ ದಾಖಲೆಗಳು ಸಿಗಲ್ಲ.
ಹಾ, ಹಾ. ಹ್ಮ್. ಹ್ಮ್.
ನಮ್ಮಲ್ಲಿ ಬಂದ್ಮೇಲೆ ನಾವೇ ಅವರಿಗೆ ಫೋಟೋಸ್ ಅದನ್ನ ತೆಗೆದು.
ಈ ಓಲ್ಡ್ ಏಜ್ನವ್ರಿಗೂನು ಅದೇ ರೀತಿನಾ?
ಓಲ್ಡ್ ಏಜ್ನವ್ರಿಗೂ ಅದೇ ರೀತಿ ಯಾರು ಇಲ್ದವ್ರಿಗೆ ನಾವು ಜಾಸ್ತಿ ಆಶ್ರಯ ಕೊಟ್ಟಿರೋದು, ಇರೋಂಥವ್ರಿಗೆ ಯಾರಿಗೂ ಕೊಟ್ಟಿಲ್ಲ.
ಅದೇ ರೀತಿ. ಹಾ, ಹಾ. ಸೇರಿಸ್ಕೊಟ್ಟಿಲ್ಲ. ಯಾರಿಗೂ ಕೊಟ್ಟಿಲ್ಲ.
ಹ್ಮ್.
ಹಾ, ಹಾ.
ಬಹಳ ಕಡಿಮೆ. ಏನೋ ಮನೆಯಲ್ಲಿ ಆ, ಅನ್ನ ಏನೋ ಅವ್ಯವಸ್ಥೆ ಇರುತ್ತೆ, ಅವ್ರಿಗೂ ಕಷ್ಟ ಇರುತ್ತೆ, ಅವ್ರಿಗೂ ನೋಡ್ಕೊಳಕ್ ಆಗದೆ ಇರೋಂಥ ಪರಿಸ್ಥಿತಿ ಇರುತ್ತೆ ಅಂತ ವಿಷಯ ಗೊತ್ತಾದ್ರೆ ಮಾತ್ರ ಆ, ತಗೊಳ್ತೀವಿ.
ಹ್ಮ್. ಹ್ಮ್.
ಎಲ್ಲ ಇದ್ದು ಕೂಡ ಮಕ್ಳಿದ್ದು ಬಿಡ್ತೀವಿ ಅನ್ನೋರಿಗೆ ಒಬ್ಬ ಪರ್ಸನ್ ಕೂಡ ನಾವು ಇಟ್ಕೊಂಡಿಲ್ಲ, ಇಲ್ಲ, ಅವಕಾಶ ಇಲ್ಲ.
ಹ್ಮ್. ಅವಕಾಶ ಇಲ್ಲ ಇಲ್ಲಿ. Okay, okay, okay. So ನಾನು ನಾನು ನಾನೇನು ಅನ್ಕೊಂಡೆ, ಈ ಥರ ವೃದ್ಧಾಶ್ರಮ ನಡೆಸ್ತಾರಲ್ಲ ಮ್ಯಾಮ್, ಆ ಥರನೂ ಇದೆನಾ ಅಂತ ಅನ್ಕೊಂಡೆ.
ಇಲ್ಲ ಇಲ್ಲ, ಆ ತರ ಇಲ್ಲ,
ಇವಾಗ ಅಪ್ಪ ಮಕ್ಕಳೆಲ್ಲ ಇದ್ದು ಇವಾಗ ಕೆಲವೊಂದ್ಸಲ ಅವ್ರು ಬೇರೆ ಕಡೆ ಹೋಗ್ಬೇಕಾಗಿರುತ್ತೆ, ಸೊ ತಗೊಂಡ್ ಬಂದು ಇಲ್ಲಿ ಇಟ್ಟು ಇದು ಮಾಡ್ತಾರೆ, ಆ ಥರ ಏನಾದರೂ ಇದೆನಾ ಅಂತ ಅನ್ಕೊಂಡೆ.
ಆ ತರ ಇಲ್ಲ ಮೇಡಮ್. ಆ ತರ ಎಲ್ಲ ಮಾಡ್ಬೇಕು ಅಂದ್ರೆ ಫುಲ್ ಹೈಫೈ ಕೇಳ್ತಾರೆ.
ಓಕೆ.
ಜೊತೆಗೆ ನಾವು ಮಾಡಿರೋದು ಇಲ್ಲಿ ನೊಂದವರಿಗೆ ನೆರವು ಅಂತೇಳಿ ನಂದ ಆಶ್ರಮದ ಒಂದು ಸ್ಲೋಗನ್ನೇ ಅದು.
ಹಾಂ, ಹಾಂ. ಹಾಂ.
ನೊಂದವರಿಗೆ ನೆರವು ಅಂದಾಗ ನಾವು ಏನು ಇಲ್ಲದೆ ಇರೋರಿಗೆ ನಾವು ಆಶ್ರಯ ಕೊಡ್ಬೇಕೇ ವಿನಃ ಎಲ್ಲ ಇದ್ಬಿಟ್ಟು ಅವ್ರು ಲಂಡನ್ ಅಲ್ಲಿ ಇದಾರೆ, ಬೇರೆ ಫಾರಿನ್ ಅಲ್ಲಿ ಇದಾರೆ ಅಂತವ್ರಿಗೆ ಕೊಡ್ಬೇಕು ಅನ್ನೋ ಅಂತ ಸ್ಪೆಷಾಲಿಟಿ ನಮ್ಮಲ್ಲಿ ಇಲ್ಲ.
ಹ್ಮ್.
ನಾವು ಅಂತವ್ರಿಗೆ ಆಶ್ರಯನೂ ಕೂಡ ಕೊಡಲ್ಲ. ಯಾಕಪ್ಪ ಅಂತಂದ್ರೆ ನಮ್ಮ ಸಂಸ್ಥೆ ಉದ್ದೇಶನೇ ಬೇರೆ ಇದೆ.
ಓಕೆ.
ಯಾರು ಈ ಇರೋ ಅಂತವ್ರಿಗೆ ಯಾರು ಬೇಕಾದ್ರೂ ದುಡ್ಡು ಕೊಟ್ರೆ ಎಲ್ಲಿ ಬೇಕಾದ್ರೂ ಅವರಿಗೆ ಒಳ್ಳೆ ಹೈಫೈ ಇದ್ರಲ್ಲಿ ಇರ್ಬೋದು ಅವ್ರ ಆಶ್ರಮಗಳಲ್ಲಿ, ಕಮರ್ಷಿಯಲ್ ಮಾಡ್ಕೊಂಡಿರೋ ಹತ್ರ.
ಹ್ಮ್. ಹ್ಮ್, ಹ್ಮ್. ಹ್ಮ್.
ಬಟ್ ನಮ್ದು ಹಂಗಿಲ್ಲಲ್ಲ, ಆ ರೀತಿಯಾಗಿ.
ಹ್ಮ್, ಹ್ಮ್. ಪುಷ್ಪಲತಾ ಮ್ಯಾಮ್ ಇದೆಲ್ಲಾ ವಿಚಾರದ ನಡುವೆ ಹ್ಯಾಪಿ ಆಗಿದ್ದಾರಾ? ಅವರಿಗೆ ಅಂತ ಸ್ವಲ್ಪ ಟೈಮ್ ಕೊಟ್ಕೊಳ್ತಾರ?
ಖಂಡಿತ ಖಂಡಿತ ಮೇಡಮ್, ಹ್ಯಾಪಿಯಾಗಿರ್ಲೇಬೇಕು.
ಹಾ.
ಯಾಕೆಂದ್ರೆ ಆ ನಾವು ಖುಷಿಯಾಗಿದ್ರೆ ಕೆಲಸ ಮಾಡ್ಲಿಕ್ಕೆ ಅವಕಾಶ ಆಗುತ್ತೆ.
ಹೌದು.
ಇಲ್ಲ ನಾವೇ ಏನಾದ್ರೂ ಸ್ವಲ್ಪ ವ್ಯತ್ಯಾಸ ಆಗಿ ನಾವು ನರ್ವಸ್ ಆದ್ವಿ ಅಂದ್ರೆ ನಮ್ಮ ಮೈಂಡ್ ಕೂಡ ಓಡಲ್ಲ.
ಹ್ಮ್. ಅಷ್ಟು ಜನ. ಓ.
ಯಾವ ತರ ಕೆಲಸ ಮಾಡ್ಬೇಕು, ಏನ್ ಮಾಡ್ಬೇಕು, ಆಮೇಲೆ ಜೊತೆಗೆ ಒಮ್ಮೊಮ್ಮೆ ನಾನೇ ಡ್ರೈವಿಂಗ್ ಕೂಡ ಮಾಡ್ಕೊಂಡ್ ಬರ್ಬೇಕಾಗುತ್ತೆ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಮೈಂಡ್ ನಾವು ಫ್ರೀ ಮೈಂಡೆಡ್ ಇದ್ರೆ ನಾವ್ ಏನ್ ಕೆಲಸ ಬೇಕಾದ್ರೂ ಮಾಡ್ಬೋದು.
ಹಾ.
ನಾವು ಗೊಂದಲಗಳ ವಾತಾವರಣದಲ್ಲಿ ಇದ್ವಿ ಅಂದ್ರೆ ಏನನ್ ಮಾಡಕ್ಕೂ ಕೂಡ ಆಗಲ್ಲ.
ಹಾ ಹಾ. ಹ್ಯಾಪಿ ಆಗಿದ್ದೀರಾ?
ನಾನು ಆದಷ್ಟು ಹ್ಯಾಪಿಯಾಗಿ ಇರ್ಲಿಕ್ಕೆ ಪ್ರಯತ್ನ ಪಡ್ತೀನಿ, ಎಷ್ಟೇ ಕಷ್ಟ ಆದ್ರೂ.
ನಿಮ್ಗೆ ಅಂತ ಟೈಮ್ ಸಿಗುತ್ತಾ? ನಿಮ್ಗೆ ಅಂತ ಟೈಮ್ ಸಿಗುತ್ತಾ?
ನಾನ್ ಮಾಡ್ಕೊಳ್ತೀನಿ ಮೇಡಮ್, ನನಗೆ ಅಂತ ಟೈಮ್ ಮಾಡ್ಕೊಳ್ತೀನಿ, ಫ್ರೆಂಡ್ಸ್ ಜೊತೆ ಮಾತಾಡ್ತಾ ಇರ್ತೀನಿ, ಆಮೇಲೆ ಅವಾಗವಾಗ ಸೇರ್ತಾ ಇರ್ತೀವಿ.
ಹಾ. ಹಾ. ಹ್ಮ್.
ಯಾಕೆಂದ್ರೆ ನಾವು ಕೂಡ ನಮ್ದೇ ಆದ ಒಂದು ಏಕೆ ಸಮಯ ಬೇಕು, ನಾವು ಮನುಷ್ಯರೇನೆ.
ನಮ್ಗೆ ಅಂತ ಬೇಕಲ್ವಾ? ನಾವು ಮನುಷ್ಯರಲ್ವಾ?
ಆಮೇಲೆ ಜೊತೆಗೆ ದೇವಸ್ಥಾನ ಅಲ್ಲಿ ಅಂತ ಹೋಗ್ತಾ ಇರ್ತೀವಿ, ಒಟ್ಟು ಸಮಯ ಮಾಡ್ಕೊಳ್ತೀವಿ.
ಹೌದೌದು. ಹಾ. ಮಾಡ್ಕೊಳ್ತೀರಾ?
ಆ ತಂದೆ ತಾಯಿ ಜೊತೆಗಾಗ್ಲಿ ಮನೆಯಲ್ಲಾಗ್ಲಿ ಟೈಮ್ ಸ್ಪೆಂಡ್ ಮಾಡ್ತೀನಿ ಮಕ್ಳ ಜೊತೆ.
ಹಾ ಹಾ. ಒಟ್ಟು ಮಕ್ಳಿಗಂತೂ ಸ್ವಲ್ಪ ಟೈಮ್ ಕೊಡ್ಲೇಬೇಕಲ್ಲ.
ಖಂಡಿತ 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 ಮೇಡಮ್.
ನಮಗೆ ಇಲ್ಲ ಅಂದ್ರೆ ನಮ್ ಮೈಂಡ್ ಸ್ಟ್ರಕ್ ಆಗ್ಬಿಡುತ್ತೆ ಎಲ್ಲೋ ಒಂದ್ ಕಡೆ.
ಸ್ಟ್ರಕ್ ಆಗತ್ತೆ, ಹೌದು.
ಮ್ಯಾಮ್, ಎಷ್ಟು ಜನ ಇದ್ದಾರೆ ಮ್ಯಾಮ್ ಆಶ್ರಮದಲ್ಲಿ ಇವಾಗ? ಟೋಟಲ್ ಇರೋದು ಎಷ್ಟು ಜನ ಇದ್ದಾರೆ?
ಸಿಕ್ಸ್ಟಿ ಫೈವ್ ಇಂದ ಸೆವೆಂಟಿ ಮೆಂಬರ್ಸ್ ಇದ್ದಾರೆ ಮೇಡಮ್.
ಸೆವೆಂಟಿ ಮ್ಯಾಮ್. ಆಮೇಲೆ ಕೆಲಸದವ್ರು ಏನಾದ್ರು ಇದ್ದಾರೆ? ಲೇಬರ್ಸ್ ಏನಾದ್ರು ಅಡುಗೆ ಮಾಡ್ಲಿಕ್ಕೆ?
ಕೆಲಸದವರೆಲ್ಲ ಇದ್ದಾರೆ, ಕೆಲಸದವರೆಲ್ಲ ಒಂದು ಏಳರಿಂದ ಎಂಟು ಜನ ಕೆಲಸದವರೆಲ್ಲ ಇದ್ದಾರೆ.
ಎಂಟು ಜನ ಇದ್ದಾರೆ. ಅವರು ಸೇವೆ ಅಂತ ಮಾಡ್ತಾ ಇದ್ದಾರಾ, ಇಲ್ಲ ಅವರ ಸ್ಯಾಲ್ರಿ ಅಂತ?
ಇಲ್ಲ ಇಲ್ಲ ಮೇಡಮ್, ಪಾಪ ಅವ್ರದ್ದೇ ಆದ ಲೈಫ್ ಇರುತ್ತೆ, ಪಾಪ ಅವ್ರದ್ದು ಜೀವನ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಬಟ್ ಸಾಕಷ್ಟು ಅವರಿಗೆ ಆಗೋಷ್ಟು ಸ್ಯಾಲ್ರಿ ಎಲ್ಲದ್ರು ಕೂಡ ಮೂರೊತ್ತು ಊಟ ವಸತಿ ಎಲ್ಲ ಕೊಟ್ಬಿಟ್ಟು ಸ್ಯಾಲ್ರಿ ಕೊಟ್ಟು ಇಟ್ಕೊಂಡಿದ್ದೀವಿ.
ಹ್ಮ್ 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 ಹ್ಮ್. ಏನ್ ಹೇಳ್ತೀರಾ ಮ್ಯಾಮ್, ಸಮಾಜಕ್ಕೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಸಮಾಜಕ್ಕೆ ಈಗ ನಾವು ಅನುಭವಿಸಿರೋ ಪ್ರಕಾರವಾಗಿ ಆ, ಮನುಷ್ಯ ಅಂತ ಬಂದ್ಮೇಲೆ ನಾವು ಕೂಡ ಏನು ತಗೊಂಡೋಗಲ್ಲ.
ಹ್ಮ್
ಇದ್ದಾಗ ನಾವೇನ್ ಮಾಡ್ತೀವೋ ಅದು ಮಾತ್ರ ಉಳಿಯುತ್ತೆ. ಜೊತೆಗೆ ಮಾನವೀಯ ಮೌಲ್ಯಗಳನ್ನ ನಾವೆಲ್ಲರೂ ಕೂಡ ಬೆಳೆಸ್ಕೋಬೇಕಾಗುತ್ತೆ, ಸಂಬಂಧಗಳಿಗೆ ಬೆಲೆ ಕೊಡ್ಬೇಕಾಗುತ್ತೆ.
ಹ್ಮ್
ಸುಮ್ಮನೆ ದ್ವೇಷ ಅಸೂಹ್ಯೆ ಅಂತ ಮಾಡ್ಕೊಳ್ತಾ ಹೋಗೋದ್ರಿಂದ ಏನು ಕೂಡ ಅರ್ಥ ಇಲ್ಲ.
ಹ್ಮ್
ಒಬ್ರನ್ನ ನಿಂದನೆ ಮಾಡೋದ್ರಿಂದನೂ ಕೂಡ ಏನು ಸಿಗಲ್ಲ. ಪರಿಸ್ಥಿತಿಗಳು ಹೇಗಿರುತ್ತೆ ಅಂತ ಗೊತ್ತಿಲ್ಲ, ಅದನ್ನ ನಿಭಾಯಿಸಿದವ್ರಿಗೆ ಮಾತ್ರ ಗೊತ್ತಿರುತ್ತೆ.
ಹ್ಮ್.
ಏನು ಗೊತ್ತಿಲ್ಲದೆ ಯಾರೊಬ್ರ ಬಗ್ಗೆನೂ ಕೂಡ ಮಾತಾಡೋದಾಗಿರ್ಬೋದು, ನೋವು ಮಾಡೋದಾಗಿರ್ಬೋದು, ಮಾಡೋಂಥ ಕೆಲಸಗಳು ನಮ್ಮಿಂದ ಆಗ್ಬಾರ್ದು ಅನ್ನೋದು ನನ್ನೊಂದು ಉದ್ದೇಶ. ಆ, ಅದು ಸ್ವಯ ಸ್ವಇಚ್ಛೆಯಿಂದ ಅನುಭವಿಸಿದವ್ರಿಗೆ ಮಾತ್ರ ಆ ನೋವು ಏನು ಅಂತ ಗೊತ್ತಿರುತ್ತೆ.
ಅರ್ಥ ಆಗುತ್ತೆ.
ಆ, ದೂರದಿಂದ ಬೆಟ್ಟ ನೋಡಿದಾಗ ಬಹಳ ನುಣ್ಣಗೆ ಕಾಣಿಸುತ್ತೆ, ಅದು ಅಲ್ಲಿ ಏನು ಇಲ್ಲ ಅಂತ ಅನ್ಸುತ್ತೆ.
ಹ್ಮ್ ಹ್ಮ್ ಹ್ಮ್. ಹೌದು.
ಹತ್ರ ಹೋಗಿ ನೋಡಿದಾಗನೇ ಆ ಕಲ್ಲು ಮುಳ್ಳು ಅದು ಎಲ್ಲ ಹತ್ಕೊಂಡಲ್ಲಿ ಹೋಗಿ ಮೇಲ್ ನಿಂತಾಗ ಬೆಟ್ಟ ಕಾಲ್ ಕೆಳಗಿರುತ್ತಂತೆ.
ಹ್ಮ್ ಹ್ಮ್
ಅದನ್ನ ಎಲ್ಲದನ್ನು ಕೂಡ ಎದುರಿಸೋ ಶಕ್ತಿ ಯಾವ ಹೆಣ್ಮಕ್ಳಿಗೆ ಆಗ್ಲಿ ಎಂಥದೇ ಕಷ್ಟ ಬಂದ್ರು ಕೂಡ ಎದೆಗುಂದಬೇಡಿ, ಧೈರ್ಯವಾಗಿ ಮುನ್ನುಗ್ರಿ.
ಹ್ಮ್
ಅವಕಾಶಗಳು ಎಲ್ಲರಿಗೂ ಕೂಡ ಇದೆ, ಇಲ್ಲಿ ಸಮಾನತೆ ಕೂಡ ಇದೆ. ಆ, ಹೆಣ್ಣು ಗಂಡು ಅನ್ನೋಂಥ ತಾರತಮ್ಯದ ಸಮಾಜದೊಳಗೆ ನಾವೇನಿಲ್ಲ, ಬಹಳ ದೂರ ಈಗಾಗ್ಲೇ ನಾವೆಲ್ಲ ಸಾಗಿದ್ದೀವಿ.
ಹ್ಮ್. ತುಂಬಾ ದೂರ ಬಂದ್ಬಿಟ್ಟಿದೀವಿ.
ಆ, ಈಗಾಗ್ಲೇ ಎಜುಕೇಶನ್ ಕೂಡ ಸಾಕಷ್ಟು ಹೆಣ್ಮಕ್ಳು ಕೂಡ ಎಲ್ಲದನ್ನು ಕೂಡ ಎಲ್ಲರೂ ಕೂಡ ಪಡ್ಕೊಳ್ತಾ ಇದ್ದಾರೆ. ಗಗನಯಾತ್ರೆ ಕೂಡ ಮಾಡಿದ್ದಾರೆ. ಜೊತೆಗೆ ಪ್ರತಿಯೊಂದು ಫೀಲ್ಡ್ ಅಲ್ಲೂ ಕೂಡ ಹೆಣ್ಮಕ್ಳು ಮುಂದುವರಿತಾ ಇರೋದು ಬಹಳ ಖುಷಿ ಅನ್ನಿಸ್ತಾ ಇದೆ.
<laughs> ಹೌದಾ? ಹೌದು.
ಈಗ ನಾವು ಫಸ್ಟ್ ಆಫ್ ಆಲ್ ನಮ್ಮ ಮನೆಯಿಂದ ಹೊರಗೆ ಬಂದಾಗ ನಮಗೆ ಅನ್ನೋರು, ನಮ್ಮ ಮನೆಯಲ್ಲಿ ಯಾರು ಹೋಗಿಲ್ಲ, ಇವ್ರು ಹೋಗ್ತಾ ಇದ್ದಾರೆ, ಇವ್ರು ಹೋಗ್ತಾ ಇದ್ದಾರೆ.
ಹಾ. ಬಟ್ ಈಗ ಹಂಗಿಲ್ಲ.
ಈಗ ಹಂಗಿಲ್ಲ. ಈಗ ಎಲ್ಲರೂ ಕೂಡ ಈಗ ಅನಿವಾರ್ಯತೆ ಆದ್ರೆ, ಅನಿವಾರ್ಯತೆ ಅನ್ನೋದಕ್ಕಿಂತ ಹೆಚ್ಚಾಗಿ ಗಂಡ ಹೆಂಡತಿ ಇಬ್ರು ಕೂಡ ದುಡಿದ್ರು ಸಾಲದು ಈಗಿನ ಜೀವನವನ್ನ ನಿಭಾಯಿಸ್ಲಿಕ್ಕೆ.
ಹೌದು. ಸಾಲದು ಇವಾಗ. ಹೌದು ಹೌದೌದು.
ಆ ರೀತಿ ಇರೋದ್ರಿಂದ ಯಾವ್ದು ತಪ್ಪಲ್ಲ. ಇರ್ತಕ್ಕಂಥ ರೀತಿ ಒಳಗೆ ಏನೇನ್ ಬೇಕಾಗುತ್ತೋ ಅದನ್ನ ತಗೊಂಡು ಹೋಗೋದು ಒಳ್ಳೇದು ಅಂತ ನನ್ನ ಅನ್ಸಿಕೆ.
ಯೂತ್ಸಿಗೆ ಏನ್ ಹೇಳ್ತೀರಾ ಮ್ಯಾಮ್?
ಯುವಕರು ಇತ್ತೀಚೆಗೆ ಆ, ಮೌಲ್ಯಗಳನ್ನ ಕಳ್ಕೊಳ್ತಾ ಇದ್ದಾರೆ. ತಂದೆ ತಾಯಿ ಮೇಲಿಂದ ಗೌರವವನ್ನ ಕಡಿಮೆ ಮಾಡ್ಕೊಳ್ತಾ ಇದ್ದಾರೆ. ಜಾಸ್ತಿ ಮೊಬೈಲಿಗೆ ಅಡಿಕ್ಟ್ ಆಗಿದ್ದಾರೆ. ಮೊಬೈಲ್ ಬೇಕು, ನಿಜ ಒಪ್ಕೊಳ್ತೀನಿ. ಆದ್ರೆ ಅದನ್ನ ಯಾವುದಕ್ಕೆ ಬಳಕೆ ಮಾಡ್ಕೋಬೇಕು ಅದಕ್ಕೆ ಬಳಕೆ ಮಾಡ್ಕೊಂಡ್ರೆ ಒಳ್ಳೇದು.
ಹ್ಮ್.
ನಮ್ಮ ಇದ್ರಲ್ಲೂ ಕೂಡ ನಾವು ಚಾಕುವನ್ನ ಬಳಸ್ತಾ ಇದ್ವಿ, ಗ್ಯಾಸನ್ನ ಬಳಸ್ತಾ ಇದೀವಿ. ಅದನ್ನ ಯಾವ್ದಕ್ ಬಳಸ್ತೀವೋ ಅದಕ್ಕೆ ಬಳಸಿದ್ರೆ ನಾವು ಅಡಿಗೆ ಮಾಡ್ಕೊಂಡು ಊಟ ಮಾಡ್ತೀವಿ, ತರಕಾರಿನ ಹೆಚ್ಕೊಳ್ತೀವಿ.
ಹೌದು. ಹಾ,
ಅದೇ ರೀತಿ ಮೊಬೈಲು ಅಷ್ಟೇನೆ, ಒಳ್ಳೇದಕ್ಕೆ ಬಳಸ್ಕೊಂಡ್ರೆ ಒಳ್ಳೆ ಲೈಫ್ ಇದೆ ಅವ್ರಿಗೂ ಕೂಡ.
ಒಳ್ಳೆ ಎಕ್ಸಾಂಪಲ್ ಕೊಟ್ರಿ.
ನಮಿಗಾದ್ರೂ ಕೂಡ ಟೆಕ್ನಾಲಜಿ ಇರ್ಲಿಲ್ಲ.
ಹ್ಮ್.
ನಮಗೆ ಏಯ್ಟಿ ಫೋರ್ ಏಯ್ಟಿ ತ್ರೀ ಅಂದ್ರೆ ಆವಾಗ ಟೆಕ್ನಾಲಜಿ ತುಂಬಾ ಕಡಿಮೆ. ಟೆಕ್ನಾಲಜಿನಲ್ಲಿ ತುಂಬಾ ದೂರ, ಬಹಳ ದೂರ ಸಾಗಿದ್ದೀವಿ. ಅದನ್ನ ಒಳ್ಳೆ ರೀತಿಯಲ್ಲಿ ಬಳಕೆ ಮಾಡ್ಕೊಳ್ರಿ ಅಂತ ಯೂತ್ಸ್ಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಓಕೆ ಮ್ಯಾಮ್, ನಿಮಗೆ ಆಶ್ರಮದಲ್ಲಿ ಯಾವುದಾದ್ರೂ ತುಂಬ ಮೆಮೊರೇಬಲ್ ಮೂಮೆಂಟ್ ಅಂತ ಅನ್ಸಿದ್ದು ಯಾವುದಾದ್ರೂ ಇದೆನಾ ಮ್ಯಾಮ್? ಲೈಫಲ್ಲೇ ನಾನು ಮರೆಯೋಕ್ಕಾಗಲ್ಲಪ್ಪ ಈ ವ್ಯಕ್ತಿನ ಅಥವಾ ಈ ಇನ್ಸಿಡೆಂಟ್ನ ಅನ್ನೋ ಅಂಥದ್ದು ಏನಾದರೂ ಇದೆನಾ?
ಖಂಡಿತ ಮೇಡಮ್. ಈಗ ಅವ್ರಿಗೆ ಏನಾದ್ರೂ ನಾನು ಸೇವೆ ಅಂತ, ಈಗ ಉದಾಹರಣೆಗೆ ಒಂದು ಹೊಸ ವರ್ಷ ಅಂದ್ರೆ ನಮಗೆ ಯುಗಾದಿ ಅಂದ್ರೆ ಒಂದು ಸಂಭ್ರಮದ ಹಬ್ಬ. ಅವ್ರಿಗೆ ಯಾವುದೇ ರೀತಿ ಕೊರತೆ ಆಗ್ಬಾರ್ದು, ಅವ್ರಿಗೆ ಯಾವುದೇ ನೋವು ಬರಬಾರ್ದು ಅಂತ ಪ್ರತಿ ಒಂದು ಹಬ್ಬ ಹರಿದಿನಗಳನ್ನು ಆಶ್ರಮದಲ್ಲಿ ತುಂಬಾ ಅಚ್ಚುಕಟ್ಟಾಗಿ ಮಾಡ್ತೀವಿ. ಈ ಬಾರಿ ಆಶ್ರಮದಲ್ಲಿ ಯುಗಾದಿ ಹಬ್ಬ ಮಾಡ್ಬೇಕಾದ್ರೆ ಎಣ್ಣೆ ಹಚ್ಚಿದೆ ಎಲ್ರಿಗೂ ಕೂಡ.
ಓಕೆ.
ನಾನೇ ಸ್ವಇಚ್ಛೆಯಿಂದ ಎಣ್ಣೆ ಹಚ್ಚಿದೆ.
ಹಾಂ.
ಒಬ್ಬೊಬ್ರು ದುಕ್ಸಿ ದುಕ್ಸಿ ಹತ್ತು ಬಾಚ್ಕೊಂಡು ಆ ಕೈಕಾಲು ಇಟ್ಕೊಂಡಿದ್ದು ಇದೆಯಲ್ಲ ಇನ್ಸಿಡೆಂಟ್, ಖಂಡಿತ ಮರೀಲಿಕ್ಕಾಗಲ್ಲ.
ಹ್ಮ್.
ಯಾಕೆಂದ್ರೆ ಎಲ್ಲರೂ ಮನುಷ್ಯರೇ, ಎಲ್ಲರಿಗೂ ಕೂಡ ಭಾವನೆಗಳಿರುತ್ತೆ, ಅವ್ರಿಗೂ ಸಂಬಂಧಗಳಿರುತ್ತೆ. ಅವ್ರೇನ್ ಸಂಬಂಧ ಎಲ್ಲದನ್ನು ಕೂಡ ಈಗ ಬಿಟ್ಟು ಬಂದಿರ್ತಾರೆ ಅಂದ್ರೆ ಮರೀಲಿಕ್ಕಂತೂ ಆಗಲ್ಲ.
ಆಗಲ್ಲ.
ಆ ಆ ಡೇಸ್ ಇದೆಯಲ್ಲ, ಅದು ಅದು ಮರೀಲಿಕ್ಕೆ ಸಾಧ್ಯ ಇಲ್ಲ, ಅಷ್ಟು ನೋವು.
ಆ ನೆನಪುಗಳಲ್ಲೇ ಬದುಕ್ತಾ ಇರ್ತಾರೆ. ಹೌದು.
ಆಮೇಲೆ ಆ ಪ್ರೀತಿ ಮಮಕಾರ ನಮ್ಮವರಿಗೆ ನಾವು ಸ್ವಂತ ಮಕ್ಳಿಗೆ ಮಾಡಿದ್ರು ಅದು ಕೊಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಅನ್ಕೊಳ್ತೇವೆ ಅನ್ಕೊಳ್ತೀನಿ. ಯಾಕಪ್ಪ ಅಂದ್ರೆ ನೀವ್ ಎತ್ತಿದ್ದೀರಾ, ನೀವ್ ಮಾಡ್ತೀರಾ, ನಿಮ್ ಕರ್ತವ್ಯ ಅಂತ ಅನ್ಕೊಳ್ತಾರೆ.
ಹ್ಮ್. ಹ್ಮ್.
ಬಟ್ ಇವ್ರು ಹಂಗಲ್ಲಲ್ಲ, ಇವ್ರು ನಾವ್ ಎಲ್ಲಿರೋರ್ನ ಕರ್ಕೊಂಡ್ ಬಂದು ಇಷ್ಟು ಇದ್ರಲ್ಲಿ ಮಾಡ್ತಾರೆ ಅನ್ನೋ ಒಂದು ಕೃತಜ್ಞತಾ ಭಾವನೆಯಿಂದ ದೊಡ್ಡವ್ರು ಕೂಡ ಎರಡು ಕೈ ಮುಗಿದು ಆ ಕಣ್ಣಲ್ಲಿ ನೀರ್ ತಂದಾಗ ತುಂಬಾ ನೋವು ಅನ್ಸ್ತು. ಆ ಇನ್ಸಿಡೆಂಟ್ ನನಗೆ ಮರೀಲಿಕ್ಕಾಗಲ್ಲ, ಅದು ಮೆಮೊರಬಲ್ ನನಗೆ.
ಹ್ಮ್. ಹ್ಮ್.
ತಾಯಿಯ ಅಪ್ಪುಗೆ ಬೆಳೆದ ಮರವಾಗಿ ನಿಂತಲ್ಲೇ ತಲೆಬಾಗಿ ಈ ಭೂಮಿ ನೀಟಿ
ಮೆಮೊರಿ ಆಗಲ್ಲ.
ಹ್ಮ್ ಖಂಡಿತ ಖಂಡಿತ.
ಸ್ವರ್ಗವನ್ನೇ ಮತ್ತೆ ಚಿಗುರಿಸಿದೆ.
ಹ್ಮ್. ಇವಾಗ ಇಂಥವ್ರಿಗೆ ಲೈಫ್ ಅನ್ನೋದು
ಹ್ಮ್ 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 ಅಂತ ಹೇಳ್ತಾರೆ.
ಹಕ್ಕಿಗೆ ಬಾನಾಗಿ ಹಾರಲು ಒಲವಾಗಿ ಮಡಿಲಲ್ಲೇ ಆಗಸ.
ನಿಜವಾಗ್ಲೂ ನೀವು ಪುಣ್ಯ ಮಾಡಿದೀರಾ ಅಂತ ಅನ್ಸುತ್ತೆ.
<laughs>
ಉಳಿದನ್ನೆಲ್ಲ ಹೋಲಿಸ್ಕೊಂಡ್ರೆ ನೀವು ಪುಣ್ಯ ಮಾಡಿದೀರಾ ಅಂತ ಅನ್ಸುತ್ತೆ.
ಏನೋ ಮೇಡಮ್ ಅಲ್ವಾ, ಈಗ ಬಂದಿದೀವಿ, ನಮ್ ಕೈಲಾದ್ದು ಏನೋ ಒಂದ್ ಮಾಡೋಣ ಹೋಗೋಣ.
ಹ್ಮ್.
ಆಮೇಲೆ ಯಾವ್ದು ಶಾಶ್ವತ ಅಲ್ಲ, ಮನುಷ್ಯ ಅರ್ಥ ಬಾಳ್ಬೇಕಂತೆ.
ಹ್ಮ್.
ಮರ್ತು ಬಾಳಿದ್ರೆ ನಾವ್ ಏನನ್ನೂ ಸಂಪಾದನೆ ಮಾಡಕ್ಕಾಗಲ್ಲ.
ಹ್ಮ್.
ಸುಮ್ನೆ ಮರ್ತು ಇನ್ನೊಬ್ರಿಗೆ ನೋವು ಕೊಡೋ ಅಂತ ಕೆಲ್ಸನೇ ಜಾಸ್ತಿ ಆಗ್ತಾ ಇದಾವೆ ಇತ್ತೀಚಿನ ದಿನಗಳಲ್ಲಿ.
ಹ್ಮ್.
ಮಾಡ್ತಾ ಇರ್ತಕ್ಕಂಥದ್ದು ಅದೇ ಆಗಿದೆ ಅಂತ ಅನ್ಕೊಳ್ತೀನಿ. ಬೆಳಿಲಿಕ್ಕೆ, ಕೆಲಸ ಮಾಡ್ಲಿಕ್ಕೆ ಸಾಕಷ್ಟು ಅವಕಾಶಗಳಿದಾವೆ.
ಹ್ಮ್.
ಅವಕಾಶಗಳನ್ನ ನಾವು ಒಪ್ಕೋಬೇಕಂತೆ, ಒಪ್ಕೋಬೇಕಂತೆ, ಅದ್ರ ಜೊತೆ ಜೊತೆನಲ್ಲೇ ಹೋಗ್ಬೇಕಂತೆ.
ಹ್ಮ್. ಹ್ಮ್.
ಮನುಷ್ಯ ಕೆಲವೊಂದು ಸಂದರ್ಭದಲ್ಲಿ ಯಾರೇ ಆಗಿದ್ರು ತಪ್ಪು ಮಾಡೋದು ಸಹಜ. ಆ ತಪ್ಪು ಮಾಡಿದ್ದನ್ನ ತಿದ್ದಿ ಬುದ್ಧಿ ಹೇಳಿ.
ಸಾರ್ಥಕತೆ ಬದುಕು ಅಂದ್ರೆ ನಮ್ಮ ಪುಷ್ಪಲತಾ ಮ್ಯಾಮ್ ಅವ್ರದ್ದು. ನಮ್ದೆಲ್ಲ ಸ್ವಾರ್ಥದ ಬದುಕು. ನಾವ್ ಅನ್ಕೊಳ್ತೀವಿ ಆ ನಮ್ದು ಗಂಡ, ಮನೆ, ಮಕ್ಳು ಇಷ್ಟೇ ನಮ್ ಲೈಫ್ ಅಂತ ನಾವ್ ಅನ್ಕೊಂಡಿದೀವಿ. ಬಟ್ ನಮ್ಮ ಪುಷ್ಪಲತಾ ಮ್ಯಾಮ್ನ ನೋಡಿದಾಗ ನಿಜವಾಗ್ಲೂ ಬದುಕು ಅಂದ್ರೆ ಇದೆ ಕಣ್ರಿ. ಇವತ್ತಿರ್ತೀವಿ, ನಾಳೆ ಸಾಯ್ತೀವಿ. ಆದ್ರೆ ಅವರು ಇವತ್ತು ಸತ್ರುನು ಕೂಡ ಅವ್ರ ಲೈಫಲ್ಲಿ ಒಂದು ಸಾರ್ಥಕತೆ ಅನ್ನೋದಿದೆ. ಆ ಸಾರ್ಥಕ ಬದುಕಿಗೆ ನಾವೊಂದಷ್ಟು ಏನು ಸಾಥ್ ಕೊಡೋಣ ಅಂತ ಹೇಳ್ತಾ ಇದ್ದೀನಿ. ಇಲ್ಲಿಗೆ ನಮ್ಮ ಕಾರ್ಯಕ್ರಮನ ಮುಗಿಸ್ತಾ ಇದ್ದೀನಿ. ಮುಂದಿನ ಸಾಧಕರೊಂದಿಗೆ ಮತ್ತೆ ಭೇಟಿ ಆಗೋಣ. ನಮಸ್ಕಾರ.